ನನ್ನ ಎಲ್ಲ ಬಂಧುಗಳೇ, ನಾವು ಭಾಳ ಒಂದು ಸಂಕೀರ್ಣ ಪರಿಸ್ಥಿತಿಯಲ್ಲಿ ಪ್ರಪಂಚದಾದ್ಯಂತ ಬಹಳಷ್ಟು ಗೊಂದಲದ ವಾತಾವರಣದಲ್ಲಿ ನಾವೆಲ್ಲ ನಡೀತಾ ಇದ್ದೀವಿ. ಪ್ರಪಂಚದಲ್ಲಿರೋ ಗೊಂದಲ ನಮ್ಮ ದೇಶ ಬಿಟ್ಟೋಗಿದೆ ಅಂತ ಏನಿಲ್ಲ, ನಮ್ಮ ದೇಶನೂ ಭಾಳಷ್ಟು ಗೊಂದಲದಲ್ಲಿದೆ, ಜೊತೆಗೆ ನಮ್ಮ ರಾಜ್ಯನೂ ಸಾಕಷ್ಟು ಗೊಂದಲದಲ್ಲಿದೆ. ಇದಕ್ಕೆಲ್ಲ ಕಾರಣ ಏನು ಅಂತ ಹುಡುಕ್ತಾ ಹೋದರೆ ಎಲ್ಲ ಸುತ್ಕೊಂಡು ಕೊನೆಗೆ ಇಷ್ಟೆಲ್ಲ ಗೊಂದಲಗಳಾಗೋದಕ್ಕೆ, ಇಷ್ಟೆಲ್ಲ ಅವ್ಯವಸ್ಥೆ ಆಗೋದಕ್ಕೆ, ಈ ಕುವ್ಯವಸ್ಥೆ ಆಗೋದಕ್ಕೆ ಇದಕ್ಕೆಲ್ಲ ಏನು ಕಾರಣ ಅಂತಂದೆಲ್ಲ ನಾವೇನಾದರೂ ಕಾರಣ ಹುಡುಕ್ತಾ ಹೋದರೆ ಕೊನೆಗೆಲ್ಲ ಸುತ್ಕೊಂಡು ನಮ್ಮ ಹತ್ರನೇ ಬರುತ್ತೆ. ಪ್ರತಿಯೊಬ್ಬರು ನಾವೇ ಇದಕ್ಕೆಲ್ಲರೂ ಕಾರಣ ಅಂತ. ಯಾಕೆಂದರೆ ನಾವು ಜವಾಬ್ದಾರಿಗಳನ್ನ ತಗೊಂಡಿಲ್ಲ, ನಾವು ಏನೋ ಹೆಂಗೋ ನಡೆಯುತ್ತೆ ಬಿಡು ಅಂತಂದೇಳಿ ಬಿಟ್ಟಿದ್ರಿಂದ ಈಗಿರುವಂಥ ರಾಜಕೀಯ ವ್ಯವಸ್ಥೆ ಇರ್ಬೋದು, ನಮ್ಮ ಪರಿಸರದ ನಾಶ ಇರ್ಬೋದು, ಕೃಷಿಯಲ್ಲಿ ಅದು ಅನಾರೋಗ್ಯಕರ ಕೃಷಿ, ಯಥೇಚ್ಛವಾಗಿ ರಾಸಾಯನಿಕಗಳನ್ನ ಬ ಬಳಸಿ ಮಾಡ್ತಾ ಇರೋಂಥ ಕೃಷಿ, ಅದರ ಮೂಲಕ ಎಲ್ಲ ಜನರ ಆರೋಗ್ಯನ ಹಾಳು ಮಾಡ್ತಾ ಇರೋವಂಥದ್ದು ಆ ಥರದ ಕೃಷಿ. ಇನ್ನು ಆರೋಗ್ಯ ಕೆಟ್ಟು ಅದು ಎಲ್ಲರೂ ಎಂಥದ್ದು ವೈದ್ಯೋ ನಾರಾಯಣ ಇಂಥದ್ದು ದೇವರು ಅನ್ನೋ ಥರ, ಹಾಂ ವೈದ್ಯೋ ನಾರಾಯಣ ಹರಿ ಅಂತಾರೆ. ಆದರೆ ಇದು ನಮ್ಮ ಡಾಕ್ಟ್ರ್ ನಾಗರಾಜ್ದಲ್ಲ, ಸಮ್ ಅವ್ರಿಗೆ ಸಂಬಂಧಪಟ್ಟದ್ದಲ್ಲ. ಬಹಳಷ್ಟು ಜನ ವೈದ್ಯರದೆಲ್ಲ ಏನಾಗಿದೆ ಅಂತಂದರೆ ಎಲ್ಲ ಗಮನ ಹಣದ ಕಡೆಗಿದೆ ಹೊರತು ಜನರ ಆರೋಗ್ಯದ ಕಡೆಗಿಲ್ಲ. ಯಾರಾದರೂ ಹೋಗಿ ಸಿಕ್ಕರೆ ಸಾಕು, ಅವರೆಲ್ಲ ಅವ್ರನ್ನ ಯಾವುದೋ ಒಂದು ಮಿಷಿನ್ಗಳೆಲ್ಲ ಕ ಪರಿಚ ಪರ್ಚೇಸ್ ಮಾಡಿ ಇಟ್ಕೊಂಡಿರ್ತಾರೆ, ಕೋಟಿಗಟ್ಟಲೆ ಬೆಲೆ ಬಾಳೋವಂಥ ಮಿಷಿನ್ಗಳು, ಅವುಗಳೊಳಗೆ ಹಾಕೋದು, ಬರೀ ಪರೀಕ್ಷೆ ಪರೀಕ್ಷೆ ಪರೀಕ್ಷೆ, ಕೊನೆಗೆ ಏನಾದರೂ ಒಂದು ಕಾಯಿಲೆ ಹುಡುಕಿ ಅದಕ್ಕೆ ಔಷಧಿ ಕೊಡೋ ನೆಪದಲ್ಲಿ ಅವ್ರದ್ದು ಹಣ ಕಿತ್ಕೊಳ್ಳೋ ಅಂಥದ್ದು. ಕೆಲವು ಸರಿ ಈ ಮ ಉಪಯೋಗ ಇಲ್ಲದೇ ಇದ್ದರೂ ಕೂಡ, ಅವಶ್ಯಕತೆ ಇಲ್ಲದೇ ಇದ್ದರೂ ಕೂಡ ಆಪ್ರೇಷನ್ಗಳು ಮಾಡೋವಂಥದ್ದು, ಈ ಥರದ ವೈದ್ಯ ಪದ್ಧತಿ ಏನಿದೆ ಅದು. ಇನ್ನು ಶಿಕ್ಷಣ ಅನ್ನೋದು ಅದು ಹಣಕ್ಕಾಗಿ ಅದು ಬದುಕೋದಕ್ಕೆ, ಮುಂದೆ ನಾವು ಹೆಂಗೆ ಬದುಕಬೇಕಪ್ಪ ಅನ್ನೋದಕ್ಕೆ ಶಿಕ್ಷಣ ಕಲಿಸೋವಂಥದ್ದು, ಚಿಕ್ಕ ವಯಸ್ಸಿನಿಂದನೇ ಕಾಂಪಿಟೇಷನ್ ಕಲಿಸೋಂಥ ಶಿಕ್ಷಣದ ವ್ಯವಸ್ಥೆ, ಈ ಥರದ್ದೆಲ್ಲದು ಇವೆಲ್ಲ ಒಂದಕ್ಕೊಂದು ಪೂರಕ. ಜೊತೆಗೆ ನಮ್ಮ ಆಡಳಿತದ ವ್ಯವಸ್ಥೆ ಏನಿದೆ ಅದು ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಅದು ಸಂಪೂರ್ಣವಾಗಿ ಹಣ ಕೇಂದ್ರೀಕೃತ. ಅವು ಯಾವುದೇ ಒಂದು ನಮ್ಮ ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳ ಪ್ರಭುತ್ವ ಇರಬೇಕು. ಇದರಲ್ಲಿ ನಮ್ಮದು ಪ್ರಜಾಪ್ರಭುತ್ವ ಹೋಗಿ ಹಣದ ಪ್ರಭುತ್ವ ಆಗಿದೆ. ಇದರಲ್ಲಿ ಒಂದು ನಾವು ಪರಿವರ್ತನೆ ತರಬೇಕು ಅಂತಂದರೆ ಯಾರೋ ಮೋದಿಯವ್ರು ಮಾಡ್ತಾರೆ, ರಾಹುಲ್ ಗಾಂಧಿ ಮಾಡ್ತಾರೆ, ಸಿದ್ದರಾಮಯ್ಯ ಮಾಡ್ತಾರೆ ಅಂತ ನಾವು ಕಾದು ಕೂತ್ಕೊಂಡ್ರೆ ಅದು ಆಗದೇ ಇರೋವಂಥದ್ದು. ಯಾಕೆಂದರೆ ನಮಗೆಲ್ಲರಿಗೂ ಗೊತ್ತಿದೆ, ಪತ್ರಕರ್ತರಿಗೂ ಗೊತ್ತಿದೆ, ಯಾವ ನಾವು ಹಳ್ಳಿ ಕ ಕೆಟ್ಟ ಹಳ್ಳಿಗೆ ಹೋಗಿ ಯಾವುದೋ ಮೂಲೆಯಲ್ಲಿರೋ ಜನರನ್ನು ಕೇಳಿದರೂ ಕೂಡ ಅವ್ರಿಗೆಲ್ಲರಿಗೂ ಗೊತ್ತಾಗಿದೆ ಏನಂದರೆ ಸಂಪೂರ್ಣ ಅವ್ಯವಸ್ಥೆ, ಕುವ್ಯವಸ್ಥೆಯಲ್ಲಿ ಇದ್ದೀವಿ ಅಂತ. ನಾವು ಮೂಲತಃ ಸಮಾಜವಾದದ ಹಿನ್ನೆಲೆಯಿಂದ ಬಂದಿರುವಂಥವ್ರು. ನಮ್ಮ ತಂದೆ ಜೆ ಎಚ್ ಪಟೇಲ್ರಾಗಲಿ, ಮತ್ತು ಈಗಿರುವಂಥ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರಾಗಲಿ, ರಾಮ್ ಮನೋಹರ್ ಲೋಹಿಯಾ ಅವರ ಶಿಷ್ಯರು, ಜೊತೆ ಜಾರ್ಜ್ ಫರ್ನಾಂಡಿಸು, ಮಧುಲಿಮಯೆ, ಈ ಥರ ಕರ್ಪೂರಿ ಠಾಕೂರು, ಈ ಥರದ ಭಾಳಷ್ಟು ನಾಯಕರುಗಳ ಜೊತೆಗೆ ಭಾರತ ದೇಶದಲ್ಲಿ ಒಂದು ಸಮಾಜವಾದದ ಎಲ್ಲರೂ ಸಮ ಅನ್ನೋಂಥ ಭಾವನೆ ಬರೋದಕ್ಕೆ, ಆರ್ಥಿಕವಾಗಿ ಎಲ್ಲರನ್ನೂ ಸಮ ಮಾಡೋದಕ್ಕಾಗಲ್ಲ, ಆದರೆ ನಮಗೆ ಭಾವನೆಯಲ್ಲಿ ನಾವೆಲ್ಲರೂ ಸಮ, ಯಾರೋ ದೊಡ್ಡವರು ಅಂತಲ್ಲ, ಯಾರೋ ಚಿಕ್ಕವರು ಅಂತಲ್ಲ, ಅವರು ನಾವು ಸಮ ಅಂತನ್ನೋಂಥ ಭಾವನೆ ಇರೋಂಥ ಒಂದು ಸಮ ಸಮಾಜವನ್ನು ಕಟ್ಟಬೇಕು ಅಂತಂದೇಳಿ ಹಲವಾರು ದಶಕಗಳು ರಾಮ್ ಮನೋಹರ್ ಲೋಹಿಯಾ ಅವರ ಮಾರ್ಗದರ್ಶನದಲ್ಲಿ ನಮ್ಮ ತಂದೆಯವರು ಅವರೆಲ್ಲರೂ ಕೆಲಸ ಮಾಡಿದ್ದಿದೆ. ಈಗ ಮತ್ತೆ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗೋಂಥದ್ದು ರಾಮಕೃಷ್ಣ ಹೆಗಡೆ ಅವರು, ನಜೀರ್ ಸಾಹೇಬರು ಈ ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಆಸಕ್ತಿಯನ್ನು ತೋರಿಸಿ ಈಗೆಲ್ಲ ಅಧಿಕಾರ ಅನ್ನೋದು ಕೇಂದ್ರೀಕೃತ ಆಗಿದೆ. ಯಾರೋ ಡೆಲ್ಲಿ ಒಳಗೆ ಕೂತ್ಕೊಂಡ್ರು ಒಂದಿಬ್ಬರು ಸೇರ್ಕೊಂಡು ಪೂರ್ತಿ ರಾ ಈ ದೇಶದ ಭವಿಷ್ಯ ಬರೆಯೋದು ನೋಡ್ತಾರೆ. ಇಲ್ಲಿ ಕರ್ನಾಟಕದಲ್ಲಿ ಯಾರೋ ಒಂದು ಐದಾರು ಜನ ಒಟ್ಟಿಗೆ ಸೇರ್ಕೊಂಡು ಅವರು ನಮ್ಮ ರಾಜ್ಯದ ಭವಿಷ್ಯ ಬರೆಯೋದು ನೋಡ್ತಾರೆ. ಜಿಲ್ಲಾ ಮಟ್ಟದಲ್ಲೂ ಕೂಡ ನೋಡಿದರೆ ಕೆಲವೇ ಕೆಲವು ಜನ ಆ ಜಿಲ್ಲೆಯ ಭವಿಷ್ಯ ಈ ಥರದ್ದೆಲ್ಲದು ಒಂದೇನಿದೆ, ಇದು ಆಗಬಾರ್ದು ಅಂತಲೇ ನಾವು ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಮಾ ನಾವು ಮೊದಲಿಂದನೂ ಮಾತಾಡ್ತಾ ಬಂದಿದ್ದೀವಿ. ಈಗ ನಮಗೆ ಇರೋ ಆಲೋಚನೆಗಳನ್ನು ಸಮರ್ಥವಾಗಿ ಜನರಿಗೆ ತಲುಪಿಸೋವಂಥದ್ದು, ಜೊತೆಗೆ ಈ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತೇನಿದ್ದಾವೆ ಇದರೊಳಗೆ ಕಲಾಪಗಳು ನಡೆಯೋದು ಕೂಡ ಅಸಹ್ಯಕರವಾಗಿ. ನಾನು ಆಗಲೇ ಒಂದು ಸರಿ ಎಮ್ ಎಲ್ ಎ ಆಗಿ ನೋಡಿದ್ದೀನಿ. ನಾನು ಭಾಳ ಸಾಕಷ್ಟು ಬೇರೆ ಬೇರೆ ದೇಶಗಳಲ್ಲೆಲ್ಲ ಓಡಾಡಿ ಸಾಕಷ್ಟು ಸೆಮಿನಾರ್ಗಳನ್ನ ಮಾಡಿ, ನಾನೇ ಕೆಲವು ಸೆಮಿನಾರ್ಗಳನ್ನ ಕಂಡಕ್ಟ್ ಮಾಡ್ತಿದ್ದೆ ಬೇರೆ ಬೇರೆ ದೇಶಗಳಲ್ಲಿ. ಇಲ್ಲೂ ಭಾಳಷ್ಟು ಸೆಮಿನಾರ್ಗಳು ಅಂಥವನ್ನೆಲ್ಲವನ್ನು ಅಟೆಂಡ್ ಮಾಡಿದ್ದು ಇದೆ, ನಾನು ಕಂಡಕ್ಟ್ ಮಾಡಿದ್ದಿದೆ. ನಾನು ಭಾಳ ಒಳ್ಳೆ ಚಿಂತನೆ ಮಾಡಬೇಕು, ಒಂದು ವಿಧಾನಸಭೆ ಒಳಗಡೆ ಒಳ್ಳೆ ಒಂದು ಸಂಭಾಷಣೆನ ಮಾಡಬೇಕು ಅಂತಂದೇಳಿ ವಿಧಾನಸಭಾ ಸದಸ್ಯ ಆಗಿ ಹೋಗಿ ಒಂದು ವಾರದೊಳಗಡೆ ಬೇಜಾರಾಗೋಯ್ತು. ನಾನು ಎಲ್ಲಿ ಯಾವ ಒಂದು ಪರಿಸ್ಥಿತಿಗೆ ಸಿಗಾಕೊಂಬಿಟ್ಟೆ ಅಂತಂದೇಳಿ. ಯಾರೂ ಒಂದು ಒಳ್ಳೆ ಮಾತಾಡೋರಿಲ್ಲ, ಬರೀ ಒಬ್ರನ್ನೊಬ್ಬರು ಬೈಯೋದು, ಟೀಕೆ ಮಾಡೋದು, ಜನರ ಬಗ್ಗೆ ಕಳಕಳಿ ಇದೆ ಅಂತ ಅಂತಾರೆ. ಆದರೆ ಕೆ ಅವ್ರು ಮಾತಾಡೋದು ಜೋರಾಗಿ ಮಾತಾಡ್ತಾ ಪತ್ರಕರ್ತರ ಕಡೆ ನೋಡ್ತಿರ್ತಾರೆ, ನನ್ನ ಸುದ್ದಿ ಬರೀಲಿ ಅಂತ.
ಈ ಥರದ ಬರೀ ಗಮನ ಸೆಳೆಯೋದಕ್ಕೋಸ್ಕರ, ಹಣ ಮಾಡೋದಕ್ಕೋಸ್ಕರ ಅನ್ನೋಂಥದ್ದನ್ನ ಅಧಿಕಾರ ಅಧಿಕಾರ ಅಂತಂದು ಅದಕ್ಕೆ ಅಧಿಕಾರ ಅನ್ನೋ ಪದನೇ ತಪ್ಪದು. ಅಧಿಕಾರ ಅನ್ನೋದ್ರ ಬದಲು ಜವಾಬ್ದಾರಿ. ಒಬ್ಬ ಎಮ್ ಎಲ್ ಎ ಅಂದರೆ ಅದೊಂದು ಜವಾಬ್ದಾರಿ, ಯಾವುದೋ ಒಂದು ಮಂತ್ರಿ ಅಂದರೆ ಒಬ್ಬ ಜವಾಬ್ದಾರಿ ಅದು. ಒಬ್ಬ ಎಮ್ ಎಲ್ ಎ ಆದವನ ಜವಾಬ್ದಾರಿ ಬರೀ ಆ ಒಂದು ಆ ಕಾನ್ಸ್ಟಿಟ್ಯೂನ್ಸಿಗೆ ಅಷ್ಟೇ ಸೀಮಿತ ಅಲ್ಲ. ಈಗ ಮುಳುಬಾಗಿಲಿನ ಜ ಎಮ್ ಎಲ್ ಎ ಅಂತಂದರೆ ಬರೀ ಮುಳುಬಾಗಿಲಿನ ಬಗ್ಗೆ ಯೋಚನೆ ಮಾಡೋದಲ್ಲ, ಸಂಪೂರ್ಣ ರಾಜ್ಯದ ಬಗ್ಗೆ ಯೋಚನೆ ಮಾಡಬೇಕು. ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯ ಅಂತಂದರೆ ಆತ ಬರೀ ತನ್ನ ಕಾನ್ಸ್ಟಿಟ್ಯೂನ್ಸಿ ನೋಡೋದಲ್ಲ, ಜಿಲ್ಲೆ ಬಗ್ಗೆ ಯೋಚನೆ ಮಾಡಬೇಕು. ಒಬ್ಬ ಪಾರ್ಲಿಮೆಂಟ್ ಸದಸ್ಯ ಅಂತಂದರೆ ತಮ್ಮ ಜಿಲ್ಲೆದಷ್ಟೇ ಅಲ್ಲ, ಅವನು ಪೂರ್ತಿ ಸಂಪೂರ್ಣ ದೇಶದ ಬಗ್ಗೆ ಯೋಚನೆ ಮಾಡಬೇಕು. ಆ ಥರದ ರಾಜಕಾರಣಿಗಳು, ಆ ಥರದ ಜನರ ಜನಪ್ರತಿನಿಧಿಗಳನ್ನು ಆರಿಸುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಈಗ ನಾವು ಸಂಯುಕ್ತ ಜನತಾದಳ ಪಕ್ಷ ಜೆ ಡಿ ಯು ಪಕ್ಷದಿಂದ ಒಬ್ಬ ಸಜ್ಜನ ಸಜ್ಜನ ಈಗಾಗಲೇ ಮಾಲೂರಿನಲ್ಲಿ ಇವರು ಡಾಕ್ಟರ್ ನಾಗರಾಜ್ ಮತ್ತು ಅವರ ಶ್ರೀಮತಿ ಸಹನಾ ಅವರು ಇಬ್ಬರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಜನರಿಗೆ ಆರೋಗ್ಯ, ಅದು ಅವರು ಬಹುತೇಕ ಆಯುರ್ವೇದದ ಕಡೆಗೆ ಗಮನ ಕೊಡ್ತಾರೆ. ಆದರೆ ತಕ್ಷಣಕ್ಕೆ ಯಾರಿಗಾದರೂ ಏನಾದರೂ ರಿಲೀಫ್ ಬೇಕು ಅಂದರೂ ಕೂಡ ಅವರು ಅಲೋಪತಿನೂ ಕೂಡ ಉಪಯೋಗಿಸ್ಕೊಂಡು ಒಂದು ಈ ಮ ನಿನ್ನೆ ಮೊನ್ನೆ ಇತ್ತೀಚೆಗೆ ಅವರು ಒಂದು ಹಾಸ್ಪಿಟ್ಲನ್ನು ಓಪನ್ ಮಾಡಿದ್ದಾರೆ.
ಹಾಸ್ಪಿಟ್ಲ್
ಭಾಳಷ್ಟು ಬಡವರಿಗೆ ಅವರು ಸಹ, ಬಡವರು ಅನ್ನೋದಕ್ಕಿಂತ ಯಾ ಆರೋಗ್ಯ, ಸಮಾಜದಲ್ಲಿ ಆರೋಗ್ಯ ಇರಬೇಕು ಅನ್ನೋದ್ರ ಕಡೆಗೆ ಹೆಚ್ಚು ಗಮನ ಕೊಡ್ತಿದ್ದಾರೆ. ಅವರಿಗೆ ಅವ್ರನ್ನ ನಾವು ಸಂಯುಕ್ತ ಜನತಾದಳದಿಂದ ಈಗ ಅಭ್ಯರ್ಥಿಯನ್ನಾಗಿ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಅವರು ಅಭ್ಯರ್ಥಿ, ನಮ್ಮ ಅಭ್ಯರ್ಥಿ ಆಗಿರ್ತಾರೆ. ಮುಂದೆ ಜೂನ್ ಜೂನ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಚುನಾವಣೆ ಬರುತ್ತೆ. ಅದು ಪದವೀಧರರು ಆರಿಸೋಂಥದ್ದು. ಪದವೀಧರರು ವಿದ್ಯಾವಂತರು ಅಂದರೆ ಸ್ವಲ್ಪ ಪ್ರಜ್ಞೆ ಇರಬೇಕು, ಒಳ್ಳೆಯದು, ಎಂಥ ಯಾರು ಒಳ್ಳೆಯವರು, ಯಾರು ನಮ್ಮನ್ನು ನಮ್ಮ ಜವಾಬ್ದಾರಿ ತಗೊಂತಾರೆ, ಅವರಿಂದ ಏನು ಕೆಲಸ ಆಗುತ್ತೆ ಅನ್ನೋಂಥದ್ದನ್ನ ಯೋಚನೆ ಮಾಡುವಂಥದ್ದು ಪ್ರಜ್ಞಾವಂತ ಜವಾಬ್ದಾರಿಯುತವಾದಂಥ ನಮ್ಮ ಇವ್ರಿಗೆ ಬರಬೇಕಾಗತ್ತೆ.
ಡಾಕ್ಟರ್ ಲಕ್ಷ ಡಾಕ್ಟರ್ ಲಕ್ಷ್ಮಯ್ಯ ಅಂತ ಸರ್.
ಹ್ಞೂ ನಮಸ್ಕಾರ, ಬನ್ನಿ ಬನ್ನಿ. ಸೊ ಆ ಥರದ್ದೊಂದಿರ್ಬೇಕಾಗತ್ತೆ. ಹಾಗಾಗಿ ನಾವು ಪ್ರಜ್ಞಾವಂತ ಮತದಾರರು ಅಂದರೆ ಈಗ ನಮ್ಮ ಪದವೀಧರರು ಏನಿದ್ದಾರೆ ಅವ್ರನ್ನೆಲ್ಲರನ್ನೂ ಭೇಟಿ ಮಾಡೋದಕ್ಕೆ ಹೊರಟಿದ್ದೀವಿ. ಅದಕ್ಕೆ ಮೊದಲಿಗೆ ನಾವು ಪತ್ರಕರ್ತರು ಭಾಳ ಪ್ರಜ್ಞಾವಂತರು ಅಂತ ನಾವು, ಯಾಕೆಂದರೆ ಬಹುತೇಕರು ಡಿಗ್ರಿ ಹೋಲ್ಡರ್ಸ್ ಇರ್ತಾರೆ. ಯಾರು ಡಿಗ್ರಿ ಇಲ್ಲದೆ ಇರೋರು ಯಾರು ಇದ್ದರೆ ಹೇಳ್ರಿ, ಬಹುತೇಕರು ಪದವೀಧರರು ಇರ್ತಾರೆ. ಆಮೇಲೆ ಸಾಕಷ್ಟು ವಿಷಯ ಸಂಗ್ರಹಣೆ ಮಾಡ್ಕೊಂಡು ಒಂದು ಪ್ರಜ್ಞೆ ಇರುತ್ತೆ, ಏನು ಒಳ್ಳೆಯದು ಏನು ಕೆಟ್ಟದ್ದು ಅಂತ. ಆದರೆ ಈಗ ಈಗ ನಮ್ಮ ಸಮಾಜದಲ್ಲಿ ಅಸಹಾಯಕತೆ ಅನ್ನೋಂಥದ್ದು ಎಷ್ಟು ತುಂಬ್ಕೊಂಬಿಟ್ಟಿದೆ ಅಂದರೆ, ಎಲ್ಲರೂ ಅಸಹಾಯಕರೇ. ನಾವೇನೋ ಸ್ವಾತಂತ್ರ್ಯ ಬಂದಿದೆ ನಮ್ಮ ದೇಶಕ್ಕೆ ಅಂತ ಅಂತೀವಿ, ಆದರೆ ಪ್ರತಿ ಯಾರನ್ನೇ ಕೇಳಿದರೂ ತಮ್ಮ ಅಸಹಾಯಕ ಅಸಹಾಯಕತೆ ಬಗ್ಗೆನೇ ಮಾತಾಡ್ತಾರೆ. ಒಬ್ಬ ಎಮ್ ಎಲ್ ಎ ಅದನ್ನು ದುಡ್ಡು ಯಾಕೆ ತಗೊಂತೀಯಪ್ಪ ನೀನು ಅಂತಂದರೆ, ನಾವು ಎಲೆಕ್ಷನ್ನ ದುಡ್ಡು ಕೊಟ್ಟಿದ್ವಿ ರೀ, M L A M L ಸಿಗಳು ಎಲೆಕ್ಷನ್ನೇ ದುಡ್ಡು ಹಂಚಿದ್ವಿ, ಮತ್ತು ನಾನು ಈ ದುಡ್ಡು ಮತ್ತು ವಾಪಸ್ ತಗೊಳ್ಳೇಬೇಕು, ಮತ್ತು ಮುಂದಿನ ಎಲೆಕ್ಷನ್ನಿಗೆ ಜಾಸ್ತಿ ಮಾಡಲೇಬೇಕು ಅನ್ನೋಂಥ ತನ್ನ ಅಸಹಾಯಕತೆ ಅವನು ಹೇಳ್ತಾನೆ. ಜನರ ಹತ್ರ ಹೋಗಿ ನೀವು ಯಾಕೆ ದುಡ್ಡು ತಗೊಂತೀರಿ ಅಂತಂದರೆ, ಏ ಇವ್ರನ್ನೆಲ್ಲ ನಂಬೋದಕ್ಕೆ ಆಗಲ್ಲ, ಇವರೆಲ್ಲ ರಾಜಕಾರಣಿಗಳೆಲ್ಲ ಕಳ್ಳರು, ಇವರು ಮೊನ್ನೆ ಮೊನ್ನೆ ಇಲ್ಲಿ ಬ ಸೈಕಲ್ ಮೇಲೆ ಓಡಾಡ್ತಿದ್ದ ಇವನು ಜಿಲ್ಲಾ ಪಂಚಾಯತ್ ಸದಸ್ಯ, ಈಗಲ್ಲೇ ದೊಡ್ಡ ಮನೆ ಕಟ್ಸ್ಕೊಂಡಿದ್ದಾನೆ, ದೊಡ್ಡ ಕಾರ್ ಮಾಡ್ಕೊಂಡಿದ್ದಾನೆ, ಅವ್ರದ್ದು ಮತ್ತೆ ಕಿತ್ಕೋಬೇಕಲ್ಲ, ಹಂಗಾಗಿ ನಾವು ಅವ್ರ ಹತ್ರ ಕಿತ್ಕೊಂತೀವಿ ಅಂತಂದೇಳಿ ಅವ್ರ ಅವ್ರ ಅಸಹಾಯಕತೆ ಜನ ಹೇಳ್ತಾರೆ. ಮಂತ್ರಿಗಳಾಗಲಿ, ಮುಖ್ಯಮಂತ್ರಿ ಆಗಲಿ, ಪ್ರಧಾನಮಂತ್ರಿ ಎಲ್ಲರೂ ನಮ್ಮ ದೇಶದಲ್ಲಿ ಅಸಹಾಯಕರಾಗಿದ್ದಾರೆ. ನಾವು ನಾಗರಾಜ್ ಅವ್ರನ್ನ ಅಸಹಾಯಕರು ಅಂತ ನೋಡಲ್ಲ. ಇವರು ಒಂದು ಸ್ವತಂತ್ರವಾಗಿ ಯೋಚನೆ ಮಾಡೋವಂಥವ್ರು, ಯಾರ ಮೇಲೂ ಡಿಪೆಂಡೆನ್ಸಿ ಅನ್ನೋಂಥದ್ದಿಲ್ಲ. ಈಗ ನಮ್ಮ ನಾವು ಹೇಳ್ಬೇಕು ಅಂತಂದರೆ ನಮ್ಮ ಕೇಂದ್ರದಲ್ಲಿರುವಂಥ ನಮ್ಮ ನಿತೀಶ್ ಕುಮಾರ್ ಅವರು ಕೆಲವು ಸರಿ ಅಸಹಾಯಕರಾಗಿರ್ತಾರೆ. ಅಯ್ಯೋ ಇವ್ರ ಜೊತೆಗೂ ಇಲ್ಲಿ ಕಳ್ಳರ ಜೊತೆಗೆ ಹೋಗೋದು ಇಲ್ಲ ಸುಳ್ಳರ ಜೊತೆಗೆ ಹೋಗೋದು ಅಂತ ಆಯ್ಕೆ ಅನ್ನೋದು ಇವೆರಡರ ನಡುವೆ ಇರ್ತೈತಿ. ಕಳ್ಳರ ಜೊತೆಗೆ ಹೋಗ್ಬೇಕೋ ಸುಳ್ಳರ ಜೊತೆಗೆ ಹೋಗ್ಬೇಕು, ಈ ಆಯ್ಕೆ ಒಳಗೆ ಅವರು ಅಸಹಾಯಕರಾಗಿದ್ದಾರೆ. ಬಟ್ ನಾವು ಕರ್ನಾಟಕ ರಾಜ್ಯದಲ್ಲೇ ಈ ಜೆ ಡಿ ಯು ಪಕ್ಷ ಉದಯ ಆಗಿದ್ದು, ಜೆ ಎಚ್ ಪಟೇಲರು, ರಾಮಕೃಷ್ಣ ಹೆಗ್ಡೆ ಹೆಗ್ಡೆ ಅವರು, ಇವರು ಮತ್ತು ನಿಧಿ ಶರದ್ ಯಾದವ್ ಅವರು, ಇವರೆಲ್ಲ ಸೇರಿ ಸ್ಥಾಪಿಸಿದ ಪಕ್ಷ. ಬೈರೇಗೌಡರು, ಬಚ್ಚೇಗೌಡರು, ಆಮೇಲೆ ಗೋವಿಂದ ಗೌಡರು, ಇವರೆಲ್ಲರೂ ಸೇರಿ ಸ್ಥಾಪಿಸಿದಂಥ ಪಕ್ಷ ಇದು. ಇದು ಮೊದಲು ಭಾಳ ಪ್ರಬಲವಾಗಿತ್ತು. ಆದರೆ ಕಾಲಕ್ರಮೇಣ ನಮ್ಮ ಅಧ್ಯಕ್ಷರುಗಳಾದಂಥ ಬೈರೇಗೌಡರು ತೀರ್ಕೊಂಡ್ರು, ನಾಗೇಗೌಡರು ತೀರ್ಕೊಂಡ್ರು, ಆಮೇಲೆ ರಾಮಕೃಷ್ಣ ಹೆಗ್ಡೆ ಅವರು ಹೋದರು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಖಾಲಿ ಮಾಡಿದ್ರಿಂದ ನಮ್ಮ ಪಕ್ಷ ಸ್ವಲ್ಪ ಕ್ಷೀಣಿಸ್ತಾ ಬಂದಿದೆ. ಆದರೆ ಇದರೊಳಗಡೆ ಆ ಸ್ಪಿರಿಟ್ ಅಂತ ಏನಂತೀವಿ, ಆ ಸ್ಪಿರಿಟ್ ಅನ್ನೋಂಥದ್ದಿದೆ. ಅದನ್ನು ಮತ್ತೆ ಉಪಯೋಗಿಸ್ಕೊಂಡು, ಆ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಕರ್ನಾಟಕ ರಾಜ್ಯದಾದ್ಯಂತ ಒಂದು ಸಾವಯವ ರಾಜಕಾರಣ ಅಂತ ನಾವು ಹೇಳ್ತೀವಿ. ಸಾವಯವ ರಾಜಕಾರಣ ಅಂದರೆ ಇದರೊಳಗೆ ಯಥೇಚ್ಛವಾಗಿ ಹಣ ಖರ್ಚು ಮಾಡೋದು, ಇದನ್ನು ಹೆಂಡ ಕೊಡೋದು, ಜಾತಿ ಧರ್ಮ ಇದ್ರ ಮೂಲಕ ನಾವು ಇದನ್ನು ಕೊಡ್ರಿ, ನಮಗೆ ಮತ ಕೊಡ್ರಿ, ನಾವು ನಿಮ್ಮ ಜಾತಿಯವರು ಅಂತ ಹೇಳೋಂಥ ಆ ಪರಿಪಾಠ ಬಿಟ್ಟು ನಾವು ಒಂದು ಒಳ್ಳೆ ಕೆಲಸ ಮಾಡ್ತೀವಿ, ಪ್ರಜ್ಞಾವಂತರು ನಾವು, ಪ್ರಜ್ಞಾವಂತರೆಲ್ಲರೂ ನಮ್ಮ ಜೊತೆ ಬನ್ನಿ ಅಂತಂದೇಳಿ ಕರೆಯುವಂಥದ್ದು. ಈಗಿರುವಂಥ ಸ್ಪರ್ಧೆ ಅಂದರೆ ಪ್ರಜ್ಞೆ ಇದ್ದವರು ಪ್ರಜ್ಞೆ ಇಲ್ಲದವ್ರ ನಡುವೆ, ಸಂತೋಷವಾಗಿರೋರು ದುಃಖದಲ್ಲಿರೋರ ನಡುವೆ, ಒಳ್ಳೆಯ ಜನ ಮತ್ತು ಕೆಟ್ಟ ಜನರ ನಡುವೆ. ನಮಗೆ ನಾವು ನಾವೇನೋ ಸರ್ಟಿಫಿಕೇಟ್ ಕೊಟ್ಕೊಂತೀವಿ, ನಾವು ಒಳ್ಳೆ ಜನ ಅಂತಂದೇಳಿ ನಮಗೆ ನಾವು ಹೇಳ್ಕೊಂತೀವಿ. ಬೇರೆ ಒಳ್ಳೆಯವರು ಅಂತಂದು ಯಾರು ಅನ್ನೋಂಥವ್ರು ನಮಗೆ ಮಾರ್ಗದರ್ಶನ ಮಾಡೋದಕ್ಕೆ ಬೇಕಾದ್ರೂ ಬರ್ಬೋದು. ಅವರು ನಮ್ಮ ಒಳ್ಳೆಯವರು ಮತ್ತು ಕೆಟ್ಟವರು ಅಂತ ನಾವೆಲ್ಲ ಯಾರ್ಯಾರು ಗೊತ್ತಿದೆ, ಯಾರ್ಯಾರು ಕೆಟ್ಟವರು ಇದ್ದಾರೆ, ಜೈಲಿಗೆ ಹೋಗಿ ಬಂದವರು ಇದ್ದಾರೆ, ಜೈಲಿಗೆ ಹೋಗಿ ಬಂದರು ಅಧಿಕಾರಕ್ಕಾಗಿ ಹಂಬಲಿಸ್ತಾ ಇರುವಂಥವ್ರು ಇರ್ತಾರೆ, ಎಲೆಕ್ಷನ್ ನಿಲ್ತಿರ್ತಾರೆ. ಎಷ್ಟು ಫಿ fifty four percent of the M Ps ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಿದಾವಂತೆ ಈಗಿರುವಂಥ ಪಾರ್ಲಿಮೆಂಟಲ್ಲಿರೋರು. ನಮ್ಮ ಅಸೆಂಬ್ಲಿ ಒಳಗಿರೋ ಇವ್ರ ಬಗ್ಗೆ ಅವ್ರ ಮೇಲೆ ಒಂದು ಫಿಫ್ಟಿ ಪರ್ಸೆಂಟ್ ಜನರ ಮೇಲೆ ಕೇಸ್ಗಳಿದ್ದಾವೆ. ಅವಿದಷ್ಟು ಪರ್ಸೆಂಟೇಜನ್ನು ತಗೋಬೇಕು ಕರೆಕ್ಟಾಗಿ. ಇಂಥವರೆಲ್ಲರನ್ನು ನಮ್ಮ ಇಂಥವರೆಲ್ಲರೂ ನಮ್ಮನ್ನು ಆಳಂಥವ್ರು ಅಂತಾದರೆ ನಾವು ಎಂಥ ದುಸ್ಥಿತಿಯಲ್ಲಿದ್ದೀವಿ ಅಂತ ಗೊತ್ತಾಗುತ್ತೆ. ಅದಕ್ಕೆ ನಾವೆಲ್ಲರೂ ಎಚ್ಚರಗೊಳ್ಬೇಕಾಗಿದೆ. ಆ ಎಚ್ಚರಗೊಳ್ಳುವಂಥ ಪ್ರಕ್ರಿಯೆ ಅದು ಚುನಾವಣೆಯ ಪ್ರಕ್ರಿಯೆ ಮೂಲಕ ಎಲ್ಲರನ್ನೂ ಎಚ್ಚರಿಸ್ಬೇಕು, ನಾವು ಎಚ್ಚರಗೊಳ್ಬೇಕು ಅಂತಂದೇಳಿ ನಾವು ಹೊರಟಿದ್ದೀವಿ. ಪತ್ರಕರ್ತ ಮಿತ್ರರದ್ದು ಎಲ್ಲರದು ಒಂದು ಬೆಂಬಲ ನಮ್ಮ ಜೊತೆಗೆ, ಸಹಾಯ ಬೆಂಬಲ ನಮ್ಮ ಜೊತೆಗಿರಲಿ.
ಬೆಂಬಲ ಸಹಾಯ
ಈಗ ಇದು ನೋಟಿಫಿಕೇಷನ್ ನವೆಂಬರ್ ತಿಂಗಳಲ್ಲಿ ಆಗುತ್ತೆ. ಆವಾಗ ನೀವು ಎಲ್ಲರೂ ಕೂಡ ಇದು ಎನ್ರೋಲ್ಮೆಂಟ್ ಮಾಡಿಸಿ ಆಮೇಲೆ ನಮಗೆ ಓಟ್ ಕೊಡ್ರಿ ಅಂತ ಹಕ್ಕಿನಿಂದ ಕೇಳ್ತೀವಿ.
ಎನ್ರೋಲ್ಮೆಂಟ್
ನಾವು ಒಳ್ಳೆಯ ಜನ, ನಮಗೆ ಓಟ್ ಕೊಡ್ರಿ ಅಂತ. ನಮಗಿಂತ ಒಳ್ಳೆಯ ಜನ ಅಂತ ಯಾರು ನಿಮಗೆ ಅನಿಸಿದರೆ ದಯಮಾಡಿ ತೋರಿಸ್ರಿ.
ಕೊಡ್ಬೋದು ಕೊಡ್ಬೋದು
ನಾವು ನಮ್ಮ ಜಾಗನ ದುಡ್ಡು ಕೊಡದೆ ಎಲೆಕ್ಷನ್ ಮಾಡ್ತೀವಿ ಅನ್ನೋಂಥದ್ದು ಕಾಂಗ್ರೆಸ್ನವರಾಗಲಿ, ಬಿ ಜೆ ಪಿಯವರಾಗಲಿ, ಜೆ ಡಿ ಎಸ್ನ ಯಾವುದೇ ಪಕ್ಷದವರಾಗಲಿ, ಅವ್ರು ನಮಗಿಂತ ಜೋರಾಗಿ ಮಾಡ್ತೀವಿ ಅಂತಂದು ಯಾರೇ ಬಂದರೂ ಕೂಡ ನಾವು ಅವ್ರಿಗೆ ಬಿಟ್ಕೊಟ್ಟು ಸಪೋರ್ಟ್ ಮಾಡ್ತೀವಿ. ಆಮೇಲೆ ನಮ್ಮ Ravikrishna Reddy K R S party, Aam Aadmi ಪಾರ್ಟಿಯವರು ನಮಗೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ನಿಂತ್ಕೊಂಡಿದ್ದಾರೆ.
ನಮ್ಮ ಸಪೋರ್ಟ್ ಕೊಟ್ಟಿದ್ದಾರೆ.
ನಾವೆಲ್ಲ ದುಡ್ಡು ಹಂಚೋರಲ್ಲ, ಆದರೆ ನಮಗೊಂದು ಆ ಒಂದು ಆತ್ಮಸ್ಥೈರ್ಯ ಅನ್ನೋಂಥದ್ದಿದೆ. ನಾವು ಯಾವಾಗಲೂ ದಾರಿ ತಪ್ಪೋರಲ್ಲ. ದಾರಿ ತಪ್ಪಿದರೂ ಕೂಡ ನೀವು ಯಾವಾಗ ಬೇಕಾದರೂ ನಮ್ಮನ್ನು ಕೇಳ್ಬೋದು. ಆ ಥರದಿಂದ ನಿಮ್ಮೆಲ್ಲರದ್ದು ಬೆಂಬಲ ಇರಲಿ ಅಂತ ಒಂದು ಉದ್ದದ ಭಾಷಣ ಮಾಡಿ ನಾನು ಭಾಷಣ ಮುಗಿಸ್ತೀನಿ. ನಮಸ್ಕಾರ.
ಸರ್, ನಿಮ್ದು ಅಲಿಯನ್ಸು ಇಲ್ಲಿ ಇರಲ್ವಾ?
ಹೌದು,
ಕರ್ನಾಟಕದಲ್ಲಿ ಇರಲ್ವಾ ಅಲಿಯನ್ಸ್?
ಎಲ್ಲಿ
ಸೆಂಟ್ರಲ್ alliance ಇದೆಯಲ್ಲ ಸರ್, ಎನ್ ಡಿ ಎ
N D A alliance ಇದೆಯಲ್ಲ,
ನಾವು ಆ ಅಲಯನ್ಸ್ ಅಂತಂದರೆ ನಾ ನಮ್ಮ ಕ್ಯಾಂಡಿಡೇಟ್ ಅಂತೂ ಇದ್ದೇ ಇರ್ತಾರೆ.
ಹ್ಞೂ ಇಂಡಿಪೆಂಡೆಂಟ್
ಅಲಯನ್ಸ್ ಅಲಯನ್ಸ್ ಅಂತಂದೇಳಿ ಅವರು ಬೆಂಬಲ ಕೊಟ್ಟು ನಮ್ಮನ್ನು ಗೆಲ್ಲಿಸ್ಬೇಕಷ್ಟೆ.
ಅಷ್ಟೇ ಅಲ್ಲ, ನಿಮ್ಮ ಕ್ಯಾಂಡಿಡೇಟು ಕೇಳೇ ಕೇಳ್ತೀರಿ, ಇದು
ಇಲ್ಲ, ಇದ್ ಇದೇ ಇದೇ ಇರ್ತೀವಿ ಸರ್.
ಹಾಂ, ನಾ ಇದ್ದೇ ಇರುತ್ತೆ.
ನಮ್ಗೆ ಅಪ್ಲೈ ನಮ್ದು ಕಂಪಲ್ಸರಿ ಸರ್.
ಕಂಪಲ್ಸರಿ ಇದೆ. ಅಂದರೆ ಅವರು ಏನು ಕೊಡಿಲ್ಲ, ಬ್ರೇಕ್ ಆಯ್ತು ಅಂತ ಅವಾಗ ಏನು ಕ್ಯಾಂಡಿಡೇಟ್ ಇರ್ತದ ಏನು ಅಂತ?
ನಾನೊಂದು ಎಲ್ಲ ಇದ್ದೇ ಇರುತ್ತೆ ಸರ್,
ಅವ್ರು ಅವರು ಅವ್ರ ಕ್ಯಾಂಡಿಡೇಟ್ ಹಾಕಿದ್ರೆ ಅವ್ರು ಹಾಕ್ತಾರೆ,
ಅಲ್ಲ, ಅವರು ಬರೋದಿಲ್ಲ ಅಂತ. ಇವಾಗ ಮೋಸ್ಟ್ಲಿ ಜೆ ಡಿ ಎಸ್ ಇರ್ತದೆ.
ನಮ್ಮ ಕ್ಯಾಂಡಿಡೇಟ್ ಇದ್ದೇ ಇರುತ್ತೆ. ಹ್ಞೂ ಜೆ ಡಿ ಯು ಇಂದ
ಇದೇ ಇರುತ್ತೆ ಸರ್. ಯಾಕಂದರೆ ಈಗ ನಮ್ಮದು ಸೆಂಟ್ರಲಲ್ಲಿ ಹೈಯೆಸ್ಟು ಎಂ ಪಿಗಳಿಗೆ ಕೊಟ್ಟಿರ್ತಕ್ಕಂಥ ಒಂದು, ಮತ್ತು ನಿತೀಶ್ ಕುಮಾರ್ ಮೋದಿ ಅವರು ಭಾಳ ಇದು ಹತ್ರದಿಂದ ಇರೋದ್ರಿಂದ ಇಲ್ಲಿ ಇದು ಮಾಡಿ ಮಾತಾಡ್ತಾರೆ. ಆಮೇಲೆ ಕುಮಾರಣ್ಣವರು ಮತ್ತು ನಮ್ಮ ಸಾಹೇಬರು ಇನ್ನೇನು ಅಣ್ಣ ತಮ್ಮಂದಿರಿದ್ದಂಗೆ ಅದು ಮಾತೆ ಮಾತಾಡ್ತಾರೆ ಸರ್. ಸೆಂಟ್ರಲ್ ಇದರಲ್ಲಿ ಕೊಡ್ತಾ ಇದ್ದಾರೆ, ಕೇಳ್ತೀವಿ ಸರ್.
ಅವ್ರು ಬೆಂಬಲ ಕೊಡಬೇಕು ಅಂತ ಕೇಳ್ತೀವಿ ಅಷ್ಟೇ. ನಾವೇನು
ಇವಾಗ ಜೆ ಡಿ ಎಸ್ಗಿಂತ ಸ್ಟ್ರಾಂಗ್ ಆಗುವ ರಾಜ್ಯದಲ್ಲಿ ಇವಾಗ ಏನು ವಾತಾವರಣ ಇದೆ ಸರ್?
ಆಮೇಲೆ ಆಗ್ ಆಗ್ಬೇಕಾಗಿದೆ ಸರ್,
ನಾವು ಯಾರಿಗೋ ಹೋಲ್ಸ್ಕೊಳಕ್ಕೆ ಹೋಗಲ್ಲ.
ಹಾಂ,
ಹೋಗ್ಬೇಡ ಸರ್.
ನಾವು ಜೆ ಡಿ ಎಸ್ಗೋ ಇದಕ್ಕೆ ನಾವು ಹೋಲ್ಸ್ಕೊಳಕ್ಕೆ ಹೋಗಲ್ಲ. ನಾವು ನಮ್ಮದೇ ಆದ
ಇವಾಗ ಅವ್ರು ಇವಾಗಿನ ಘಟನಾವಳಿಗಳಲ್ಲಿ ಜೆ ಡಿ ಎಸ್ ಸ್ವಲ್ಪ ಹಿನ್ನಡೆ ಅದೆಲ್ಲ
ಹಂಗೆ ಆ ಥರ ಎಲ್ಲ ನಾವು ಮಾತಾಡೋದು ಸರ್.
ಅವ್ರ ಅವ್ರ ಬಗ್ಗೆ ನಾವು ಮಾತಾಡೋಕ್ಕೆ ಹೋಗಲ್ಲ.
ಅಲ್ಲ, ಪ್ರಜ್ವಲ್ ರೇವಣ್ಣ ಅವ್ರದ್ದು ಇನ್ಸಿಡೆಂಟ್ ಆಯ್ತಲ್ಲ, ಅದು ಪಕ್ಷದ ಪಕ್ಷಕ್ಕೆ ಹಿನ್ನಡೆ ಆಗಿದೆ ಅಂತ ಒಂದು ಸ್ಟೇ ಇಡೀ ಸ್ಟೇಟ್ ಅಲ್ಲಿ ಒಂದು ಕೂಗು.
ಸರ್ ಅವೆಲ್ಲ ನಾವು ಅದ್ರ ಬಗ್ಗೆ
ಇರಲಿ, ಅದು ಅವ್ ಅವ್ರಿಗೆ ಬಿಟ್ಟದ್ದು, ಅವ್ರವ್ರ ಕರ್ಮ, ಅವ್ರವ್ರ ಧರ್ಮ. ನಾವು ನಮ್ಮ ನಮ್ಮ ದಾರಿ ನಮಗೆ ಸ್ಪಷ್ಟವಾಗಿ ನಮ್ಮ ದಾರಿ ಏನು ಅನ್ನೋದನ್ನ ನಾನು ಹೇಳಿದ್ದೀನಿ.
ಅಲ್ಲ, ಅದರಿಂದ ನಿಮ್ಮ ಜೆ ಡಿ ಯು ಪಕ್ಷಕ್ಕೆ ಸ್ವಲ್ಪ.
ಅಷ್ಟೇ.
ನಮ್ಮದು ನಮ್ಮ ದಾರಿ ಏನು ಅನ್ನೋದ್ರ ಬಗ್ಗೆ ನಮಗೆ ಸ್ಪಷ್ಟವಾಗಿ ಗೊತ್ತಿದೆ. ಈ ಜೆ ಡಿ ಎಸ್
ಸರ್ ಹಾಗೆ ಇಲ್ಲ ಸರ್, ಇವಾಗ ಜಯೇಶ್ ಪಾಟೀಲ್ ಇದ್ರು ಪಾರ್ಲಿಮೆಂಟಲ್ಲಿ ಕನ್ನಡ ಕನ್ನಡದಲ್ಲಿ ಫಸ್ಟ್ ಭಾಷಣದಲ್ಲಿ ಮಾಡಿದ್ರು. ಇಡೀ ದೇಶ ಅವರು ನಮ್ಮ ರಾಜ್ಯ ಆ ಕಡೆ ತಿರುಗಿ ನೋಡ್ತಾ ಬಂತು. ಅವರು ಎಲ್ಲೇ ಇರಲಿ ಗುಂಡೋಡ್ದಂಗೆ ಮಾತಾಡ್ತಾ ಇದ್ರು ನೇರವಾಗಿ ಯಾವುದೇ ಇಲ್ಲ.
ಯಾಕೆ ಅಂದರೆ ಅವ್ರಿಗೊಂದು ಸ್ಪಷ್ಟತೆ ಇತ್ತು.
ಹಾಂ ಹಾಂ
ಯಾರಿಗೆ ಸ್ಪಷ್ಟತೆ ಇರುತ್ತೆ?
ಆಮೇಲೆ ಪ್ರಮೀಳಾ ನೈಸರ್ಗಿಗೆ ಕೌಂಟರ್ ಕೊಟ್ಟಿದ್ದು ಹೌದೌದು.
ಹಾಂ.
ಅದು ವಿಶ್ವ ಸುಂದರಿ ಸ್ಪರ್ಧೆಗೆ ಬಂದಾಗ ನಿಮ್ಮ ಮನೆಯಲ್ಲಿ ಒಂದು ಆಪ್ ನೀವು ನೀವು ನಿಮ್ಮ ಮಗಳು ಈ ಸ್ಲೀವ್ ಹಾಕ್ತೀರಿ ಇವೆಲ್ಲ.
ಜನ ಕರಕುಶಲ ಕರ್ಮಿಗಳಿಗೆ ಮತ್ತೆ ನಿರುದ್ಯೋಗ ಯುವಕರಿಗೆ ಒಂದು ಉದ್ಯೋಗವನ್ನು ಕೆಲಸ ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದೀನಿ.
వచ్చారా అడ్డము.
ಜೊತೆಗೆ ಸ್ವದೇಶಿ ಸ್ವದೇಶಿ ಜಾಗರಣ ಮಂಚನ ಒಂದು ಜಿಲ್ಲಾ ಸಂಚಾಲಕ್ಕಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಜೆ ಡಿ ಯು ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಶ್ರೀ ಮಂಜುನಾಥೇಶ್ವರ ವಿವಿಧ ದೇಶ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಎನ್ ಜಿ ಒದ ಸಿ ಒ ಆಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಅದ್ರ ಜೊತೆಗೆ H D R group of company ಅಂತ ಹೇಳಿದ್ರೆ ನಮ್ದು ಕೆಲವೊಂದು ಇಂಡಸ್ಟ್ರಿ ಇಟ್ಟಿಗೆ ಫ್ಯಾಕ್ಟರಿ ಅವೆಲ್ಲ ಇದೆ, ಅದಕ್ಕೆ ಚೇರ್ಮನ್ ಆಗಿ ವರ್ಕ್ ವರ್ಕ್ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ, ನಾನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿಗೆ ಪದವೀಧರ ಕ್ಷೇತ್ರಕ್ಕೆ ಕಂಟೆಸ್ಟ್ ಮಾಡಿದ್ದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಉಪಚುನಾವಣೆಯ ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ಕಂಟೆಸ್ಟ್ ಅನ್ನ ಮಾಡಿ ಒಂದು ಕಾಂಗ್ರೆಸ್ ಅಭ್ಯರ್ಥಿಗಿಂತ ಐದು ಪಟ್ಟು ಮತಗಳನ್ನ ಜಾಸ್ತಿ ತಗೊಂಡಿದ್ದೆ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಕಂಟೆಸ್ಟ್ ಮಾಡಿ. ಆವಾಗ ಕೋಲಾರ ಜಿಲ್ಲೆಯಲ್ಲಿ ನಂದೇ ಲೀಡಿಂಗ್ ಇತ್ತು, ಚಿತ್ರದುರ್ಗ ಮತ್ತೆ ಕೋಲಾರ ಎರಡು ಜಿಲ್ಲೆಗಳಲ್ಲಿ. ಇದು ಐದು ಜಿಲ್ಲೆಗಳನ್ನ ಒಳಗೊಂಡಂತ ಕ್ಷೇತ್ರ ಇದು. ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ ಮತ್ತೆ ದಾವಣಗೆರೆ. ದಾವಣಗೆರೆಯಲ್ಲಿ ಬರೀ ಮೂರು ತಾಲೂಕುಗಳು ಬರುತ್ತೆ, ಒಂದು ದಾವಣಗೆರೆ ಮತ್ತೆ ಅದ್ರ ಜೊತೆಗೆ ಜಗಳೂರು ಮತ್ತೆ ಹರಿಹರ. ಈ ಮೂರು ಜಿಲ್ಲೆ ಮೂರು ತಾಲೂಕುಗಳು ಮಾತ್ರ ಬರುತ್ತೆ ಇದರಲ್ಲಿ. ಇದು ಉಳಿದಂತ ಎಲ್ಲ ನಾಲ್ಕು ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳನ್ನ ಒಳಗೊಂಡಂತ ಈ ಕ್ಷೇತ್ರ. ಇದರಲ್ಲಿ ಮೊದಲಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬರೀ ತೊಂಬತ್ತೆಂಟು ಸಾವಿರ ಓಟುಗಳಿತ್ತು. ಅದಾದ ನಂತರ ಮೊನ್ನೆ ಒಂದು ಲಕ್ಷ ತೊಂಬತ್ತು ಸಾವಿರ ಆಯ್ತು ಓಟುಗಳು. ಯಾವಾಗ ಎರಡ್ ಸಾವಿರದಲ್ಲಿ ಎರಡ್ ಸಾವಿರದಲ್ಲಾಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಾಗಿದಂತ ಚುನಾವಣೆಯಲ್ಲಿ. ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರು ಬರ್ತಕ್ಕಂಥ ಜೂನಲ್ಲಿ ಬರ್ತಕ್ಕಂಥ ಚುನಾವಣೆಗೆ ನಾವೀಗಾಗಲೇ ಆರು ತಿಂಗಳಿಂದ ಮೊದಲು ಇಲ್ಲಿ ಜನವರಿ ಇಪ್ಪತ್ತೆರಡು ತಾರೀಕು ಕುರುಡುಮಲೆ ಬಂದು ಪೂಜೆ ಮಾಡೋದ್ರ ಮುಖಾಂತರ ಸ್ಟಾರ್ಟ್ ಮಾಡಿ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ನಾವೀಗ ಎನ್ರೋಲ್ಮೆಂಟ್ ಮತ್ತೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಾ ಅಂದ್ರೆ ಎಲ್ಲರೂ, ಯಾಕಂದ್ರೆ ಎಷ್ಟೋ ಜನ ಆ, ಪದವೀಧರಿಗೆ ಈ ಚುನಾವಣೆ ಬಗ್ಗೆ ಗೊತ್ತಿರೋದಿಲ್ಲ, ಎನ್ರೋಲ್ಮೆಂಟ್ ಪ್ರಕ್ರಿಯೆ ಯಾವ ರೀತಿ ಅಂತ ಗೊತ್ತಿರೋದಿಲ್ಲ. ಆಮೇಲೆ ಇನ್ನೂ ಕೆಲವ್ರಿಗೆ ಏನಪ್ಪಾ ಅಂದ್ರೆ ಆಲ್ರೆಡಿ ಮಾಡ್ಸಿರೋರು ಸಹ ನಾವು ಮಾಡ್ಸಿದ್ವಿ ಅಂತ ಹೇಳಿ ಸುಮ್ಮನೆ ಬಿಡ್ತಾರೆ. ಆದ್ರೆ ಪ್ರತಿಯೊಬ್ಬ ಪದವೀಧರರು ಸಹ ಡಿಗ್ರಿ ಕಂಪ್ಲೀಟ್ ಆಗಿ ಮೂರು ವರ್ಷ ಆಗಿರ್ಬೇಕು. ಮೂರು ವರ್ಷ ಆಗಿದ್ದ ಪ್ರತಿಯೊಬ್ಬ ಪದವೀಧರರು ಸಹ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ. ನವೆಂಬರ್ ಅಲ್ಲಿ ಎನ್ರೋಲ್ಮೆಂಟ್ ಬರುತ್ತೆ. ಈಗಾಗಲೇ ನೋಂದಣಿ ಮಾಡಿಸಿರೋರು ಸಹ ಪ್ರತಿಯೊಬ್ಬರು ಮತ್ತೆ ಮಾಡಿಸ್ಕೊಳ್ಬೇಕು. ಯಾಕಂದ್ರೆ ಇದು ಪ್ರತಿ ಚುನಾವಣೆಗೂ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಬೇಕಾಗುತ್ತೆ. ಆದಷ್ಟು ಎಷ್ಟು ಜನಕ್ಕೆ ಅದು ಗೊತ್ತಿರೋದಿಲ್ಲ, ಅವ್ರು ಏನ್ ಮಾಡ್ತಾರೆ, ನಂದು ಇದೆಯಲ್ಲ ಅಂತೇಳಿ ಸುಮ್ಮನೆ ಬಿಡ್ತಾರೆ. ಆದ್ರೆ ಎಲ್ಲರೂ ದಯವಿಟ್ಟು ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ. ನವೆಂಬರ್ ಅಲ್ಲಿ ನೋಟಿಫಿಕೇಶನ್ ಆಗುತ್ತೆ. ಆ, ದಯಮಾಡಿ ಈ ಬಾರಿ ನನ್ಗೊಂದು ಅವಕಾಶ ಮಾಡಿಕೊಡಿ ಅಂತೇಳಿ ನಾನು ತಮ್ಮಲ್ಲಿ ಎಲ್ಲ ಮುಳುಬಾಗಿಲಿನ ಎಲ್ಲ ಪದವೀಧರ ಮತದಾರರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
I B I B I B I B.
ಯಾಕಂದ್ರೆ ಒಬ್ಬ ಒಳ್ಳೆಯ ಅಭ್ಯರ್ಥಿಗೆ ಮತವನ್ನು ಕೊಟ್ಟಾಗ ನಾನು ಯಾವ ರೀತಿ ಮುಂದೆ ವಿಧಾನ ಪರಿಷತ್ತಲ್ಲಿ ತಮ್ಮೆಲ್ಲರ ಒಂದು ಸಮಸ್ಯೆಗಳನ್ನ ಧ್ವನಿ ಎತ್ತಿ ಹಿಡಿಯೋದಕ್ಕೆ ಅವಕಾಶ ಆಗುತ್ತೆ. ಮತ್ತೆ ಅತ್ಯಂತ ಇದುವರೆಗೂ ಯಾರು ಯಾವ ಎಂ ಎಲ್ ಸಿಗಳನ್ನು ಸಹ ಒಂದು ಧ್ವನಿ ಎತ್ತಿರಬಾರ್ದು ಅಂದ್ರೆ ಈ ಸಮಸ್ಯೆಗಳ ಬಗ್ಗೆ ಆ ರೀತಿ. ಯಾಕಂದ್ರೆ ಆಗ್ಲೇ ಸಾಹೇಬರು ನಂಗೆ ಹೇಳಿದ್ರು, ಈಗ ಎಲ್ಲರೂ ಅನಿವಾರ್ಯತೆ ಇದ್ದಾರೆ, ಡಾಕ್ಟರ್ ನಾಗರಾಜ್ ಆಗೋಲ್ಲ, ಅವರೇ ಸ್ವಂತ ಯೋಚನೆ ಇರುತ್ತೆ ಅಂತ. ಈಗ ಎಲ್ಲಾ ಪಕ್ಷದಲ್ಲಿ ಹೈಕಮಾಂಡ್ ಅಂತ ಮತ್ತೆ ರಾಜ್ಯ ಅಧ್ಯಕ್ಷರದಾಗ್ಬೋದು ಅಥವಾ ಆ ಪಕ್ಷದ ಒಂದು ಇರ್ತಾ ಇರುತ್ತೆ, ನೀವು ಅದು ಮಾತ್ರ ಇದು ಮಾಡಬಾರ್ದು ಅಂತ. ಅದೇ ಸಾಹೇಬ್ರು ನಂಗೆ ಹೇಳಿದ್ರೆ ಫ್ರೀಡಮ್ ಅಂದ್ರೆ ಜನಗಳಿಗೆ ಒಳ್ಳೇದನ್ನ ನೀವು ಎಂತದೇ ರೀತಿಯಲ್ಲಿ ಯಾವಾಗ ಮಾಡಿದ್ರು ಸಹ ನಮ್ದು ಸಂಪೂರ್ಣ ಬೆಂಬಲ ಇರುತ್ತೆ, ನೀವು ನಮ್ಮನ್ನ ಕೇಳೋ ಅವಶ್ಯಕತೆ ಎಲ್ಲ ಮಾಡ್ಬೋದು ಅಂತೇಳಿ ಒಂದು ನನಗೆ ಧೈರ್ಯವನ್ನು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಸಂಚಲನ ಮಾಡಿದ್ವಿ. ಆಗ್ಲೇ ಒಂದು ಸುತ್ತು ಟೋಟಲಿ ಎಲ್ಲ ಐದು ಜಿಲ್ಲೆ ಮುಗಿಸ್ಕೊಂಡ್ ಬಂದಿದ್ವಿ. ಈಗ ತಾಲೂಕ್ ವೈಸ್ ಹೋಗ್ತಾ ಇದ್ವಿ, ನೆಕ್ಸ್ಟ್ ಹೋಬಳಿ ವೈಸ್ ಹೋಗ್ತೀವಿ. ಈಗ ತಾಲೂಕ್ ವೈಸ್ ಆಗ್ಲೇ ಎಲ್ಲ ದಾವಣಗೆರೆಯಲ್ಲಿ ತಾಲೂಕ್ ವೈಸ್ ಕೂಡ ಮುಗಿಸಿದೀವಿ. ದಾವಣಗೆರೆ ಜಿಲ್ಲೆಯಲ್ಲಿ ಇನ್ನ ಚಿತ್ರದುರ್ಗ ಜಿಲ್ಲೆ ಮುಗಿಸಿದ್ವಿ, ಚಿಕ್ಕಬಳ್ಳಾಪುರ ಮುಗಿಸ್ಕೊಂಡ್ ಬರ್ತಾ ಇದೀವಿ, ಚಿಕ್ಕಬಳ್ಳಾಪುರ ಜಿಲ್ಲಾಕ್ಕೆ ಇದಾಗಿದೆ. ಈಗ ಎರಡನೇ ರೌಂಡ್ ಮತ್ತೆ ಈಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ತಾಲೂಕ್ ವೈಸ್ ತಾಲೂಕ್ ವೈಸ್ ಹೋಗ್ತಾ ಇದ್ವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಮುಳಬಾಗಿಲಿಗೂ ಬಂದಿದ್ವಿ. ಮುಳಬಾಗಿಲೆಲ್ಲ ಇವತ್ತೆಲ್ಲ ಶಾಲಾ ಕಾಲೇಜುಗಳಿಗೆ ಭೇಟಿ ಕೊಡ್ತೀವಿ, ಕೋರ್ಟಿಗೆ ಭೇಟಿ ಕೊಡ್ತೀವಿ. ಅದ್ರ ಜೊತೆಗೆ ತಾಲೂಕು ಆಫೀಸು ಎಲ್ಲೆಲ್ಲಿ ಪದವೀಧರರು ಜಾಸ್ತಿ ಸಿಗ್ತಾರೆ ಅದಕ್ಕೆಲ್ಲ ನಾವು ಭೇಟಿಯನ್ನು ಕೊಟ್ಟು ಅವರಿಗೆ ಒಂದು ಮತಯಾಚನೆ ಮಾಡೋದ್ರ ಮುಖಾಂತರ ಮತ್ತೆ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತೀವಿ ಸರ್. ಅಂದ್ರೆ ಏನು ಮತ್ತೆ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ, ದಯಮಾಡಿ ಒಳ್ಳೆ ವ್ಯಕ್ತಿಗೆ ಪಟಲನ್ನ ಕೊಡಿ ಅಂತೇಳಿ ನಾವು ಕೇಳ್ಕೊಂತ ಇದೀವಿ. ನನಗೆ ದಯವಿಟ್ಟು ತಾವೆಲ್ಲನೂ ಸಪೋರ್ಟ್ ಮಾಡ್ಬೇಕಂತೇಳಿ ನಾನು ಕೇಳ್ಕೊಂತೀನಿ ಸರ್.
ಸರ್, ಒಂದು ಡೌಟು. ಇವಾಗ ಅನಕ್ಷರಸ್ಥರಿಗಿಂತ ಓಟ್ಗಿಂತ ಅಕ್ಷರಸ್ಥರ ಓಟ್ ಮೌಲ್ಯ ಜಾಸ್ತಿ ಆಗಿದೆ. ನನ್ನ ಮೌಲ್ಯ ಅಂದರೆ ಯಾವ ಮೌಲ್ಯ?
ಅದು ಗೊತ್ತಾಯ್ತದೆ ನಾನು ನೀವು ಕೇಳಿ ನಂಗೆ ಅರ್ಥ ಆಯ್ತು ಸರ್.
ಹಾಂ, ಈ ಮೌಲ್ಯ ಅಲ್ಲ, ಆ ಮೌಲ್ಯ
ಈಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ನೀವು ಸರ್ ಅದು ನಾನು ನಿಮ್ಗೆ ಅದಕ್ಕೆ ಹೇಳಿ ಸರ್, ನನಗೆ
ಸರ್, ಹಂಗಿದ್ದಾಗ ನಿಮ್ಮ ಸಾವಯವ ರಾಜಕಾರಣ ವರ್ಕೌಟ್ ಆಗುತ್ತಾ?
ಸರ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಯಾಕಂತ ಹೇಳ್ತೀನಿ,
ಅಲ್ಲ, ಈ ಈ ಪ್ರಶ್ನೆಗೆ ಆಗುತ್ತಾ ಅನ್ನೋದು ನೀವು ನಮ್ಮನ್ನು ಕೇಳೋದಲ್ಲ, ನಿಮ್ಮನ್ನು ನೀವು ಕೇಳ್ಕೊಳ್ಳೋದು.
ನೀವು ನೀವು ಆಗ್ಬೇಕು ಸರ್, ನೀವು ನಮ್ಗೆ ಹೇಳ್ಬೇಕು ಸರ್ ನೀವು.
ಆಗ ಆಗಬೇಕಾ ಬೇಡವಾ ಇದು?
ಅಲ್ಲ ಆಗ್ಬೇಕು.
ಹಾ
ಆಗಬೇಕು.
ಆ ದಿಕ್ಕಟ್ಟ ರಾಜಕಾರಣ ಅಂತ
ಬಟ್ ಆದರೆ ಇವತ್ತಿನ ಪ ಇವತ್ತಿನ ಯಾವುದೇ ರಾ ಇದು ಚುನಾವಣೆ ಇದು ಮಾಡಿ ಹೋಲಿಕೆ ಮಾಡ್ಕೊಂಡ್ರು ಪ್ರತಿಯೊಂದು ಶಿಕ್ಷಕರ ಕ್ಷೇತ್ರ ಆಗ್ಬೋದು, ಯಾವುದೇ ಕ್ಷೇತ್ರದ ಎಲೆಕ್ಷನ್
ಇಲ್ಲ ಸರ್, ನೀವೆಲ್ಲ ಮನ್ಸು ಮಾಡಿದ್ರೆ ಆಗುತ್ತೆ ಸರ್.
ನೀ ಇಲ್ಲಿವರೆಗೂ ಆಗಿರೋದನ್ನ
ಆದರೆ.
ಸರ್. ನಿಮ್ಮ ಕಡೆ ಹೇಗಿದೆಯೇನೋ ಅಂದ್ರೆ ನಮ್ಮ ಅಲ್ಲ, ನಮ್ಮ ಜಿಲ್ಲೆಯಲ್ಲಿ ಟೀಚರ್ಸು ಅಫಿಷಿಯಲ್ಸು ಓಟ್ಗೆ
ಬಿಟ್ಬಿಡೋಣ, ಮುಂದಕ್ಕೆ ನಾವು ಏನು ಆಗಬೇಕು ಅನ್ನೋದ್ರ ಕಡೆ ಕೆಲಸ ಮಾಡೋಣ. ಅಲ್ಲಿ ನಾವು ನಾ ಒಂದು ನಿಮಿಷ ಒಂದು ನಿಮಿಷ ಅವರು ನಮ್ಮ ಅಸಹಾಯಕತೆ ಒಳಗಡೆ ನಮ್ಮ ಕೈಲಿ ಆಗಲ್ಲ ಅಂತಂದೇಳಿ ಯಾರೋ ಒಬ್ಬ ಬಲಿಷ್ಠರು ಅಂತಂದೇಳಿ ನೋಡೋದು ಸರಿನಾ? ಅಥವಾ ನಾವು ಒಂದಷ್ಟು ಜನ ಸಂಘಟನೆ ಅಂತಂದೇಳಿ ಗಣಾಚಾರ ಅಂತ ಬರುತ್ತೆ, ಅವೇರ್ನೆಸ್ ಬೇಸ್ಡ್ ಕಲೆಕ್ಟಿವ್ ಆಕ್ಷನ್ ಅಂತ.
ಸರಿಪಡಿಸ್ಬೇಕು.
ನಾವೊಂದು ಅರಿವಿನ ಆಧಾರದ ಮೇಲೆ ಒಟ್ಟಾಗಿ ಸೇರ್ಕೊಂಡು ಯೋಚನೆ ಮಾಡಿ ಒಬ್ರಿಗೊಬ್ರು ಮಾತಾಡಿ ಅದ್ರ ಮೂಲಕ ನಾವು ಗೆಲ್ಲೋದಕ್ಕೆ ಯಾಕೆ ಸಾಧ್ಯ ಇಲ್ಲ? ಸಾಧ್ಯ ಇದೆ.
ಇದೆ
ಬಟ್ ನಮ್ಮ ಮನಸ್ಸಿನೊಳಗಿರುವಂಥ ಅನುಮಾನನ ತೆಗೆದಾಕರ ಯಾರು?
ದೇಹದಲ್ಲಿ
ನಾವೇನಾರ ದುಡ್ಡು ಕೊಟ್ಟು ತೆಗೆದಾಕಕ್ಕಾಗತ್ತ?
ಸರ್. ಈಗ ಮತದಾರಗೂ
ನಮ್ಮ ಕಿಡ್ನಿ ಇದ್ದಂಗೆ ಶುದ್ಧ
ಹಾ.
ಸರ್, ಹೌದು, ಈಗ ಮತದಾರಗೂ ಅರಿವು ಬಂದಿದೆ ಸರ್.
ಮಾಡ್ತಾರೆ.
ಏನಪ್ಪಾ ಅಂದ್ರೆ ಇವರು ವೋಟ್ ತಗೊಂಡು ಹೋದವರು ನಾವೆಲ್ಲೇ ಹೋಗಿ ಅದೇ ಹೇಳ್ತಾ ಇದ್ದಾರೆ, ನೀವು ಸರಿ ದಯವಿಟ್ಟು ದುಡ್ಡು ಕೊಡಬಾರ್ದು ಸರ್, ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಕೊಡ್ಬೇಕಂತ. ಈಗಾಗಲೇ ಶಿಕ್ಷಕರು ಆಲ್ರೆಡಿ ಅವರವರು ಇದರಲ್ಲಿ ಅಸೋಸಿಯೇಷನ್ಗಳು ಏನ್ ಮಾತಾಡ್ಕೋತಿದ್ದಾರೆ ಸರ್, ಇದುವರೆಗೂ ಗೆದ್ದೋದ್ರು ನಮ್ಮ ಸಮಸ್ಯೆಗಳ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ, ಯಾರು ಮಾತಾಡ್ತಾ ಇಲ್ಲ. ಯಾಕಂದ್ರೆ ಅದೇ ಈಗ ಅವ್ರೇನು ಕೊಟ್ಟಾಗ ನಾವು ತಗೊಂಡಿದ್ದೀವಿ, ಆ ಒಂದು ಅರಿವು ನಮಗೆ ಬಂದಿದೆ, ದಯವಿಟ್ಟು ಈ ಸರಿ ದುಡ್ಡು ಕೊಡದಿರೋ ಚುನಾವಣೆ ಮಾಡಿ ಅಂತ. ಒಂದು ಈ ಸರಿ ಸಾಧ್ಯ ಇದೆ ಅನ್ನೋಕೆ ಇನ್ನೊಂದು ಇದು ಹೇಳ್ತೀನಿ ಸರ್. ಯಾಕಂದ್ರೆ ನಾನು ಆಗಲೇ ಹೇಳಿದೆ, ಏನು ನಿಮಗೆ ಸಂಖ್ಯೆ ಪ್ರ ಹೇಳಿದೆ, ಏನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬರೀ ತೊಂಬತ್ತೆಂಟು ಸಾವಿರ ಇತ್ತು, ಆಮೇಲೆ ಒಂದು ಲಕ್ಷ ತೊಂಬತ್ತೆಂಟು ಸಾವಿರ, ಈ ಸರಿ ನಾಲ್ಕು ಲಕ್ಷವರೆಗೂ ಹೋಗುತ್ತೆ ಸರ್ ಎನ್ರೋಲ್ಮೆಂಟು. ನಾಲ್ಕು ಲಕ್ಷಕ್ಕೆ ಯಾರೂ ಸಹ ಇದು ಮಾಡಕ್ ಹೋಗೋದಿಲ್ಲ ಸರ್. ಒಬ್ಬ ಎಮ್ ಎಲ್ ಸಿ ಅಭ್ಯರ್ಥಿ ಹಂಚಕ್ಕೆ ಬಂದ್ರೆ ಕೂಡ ಅದು ಆಗೋದಿಲ್ಲ ಸರ್, ಅವ್ರ ಕೈಲಿ ಆಗೋದಿಲ್ಲ. ಒಂದು ಈ ಸರಿ ಮತದಾರರು ಬುದ್ಧಿವಂತರಾಗ್ತಾ ಇದ್ದಾರೆ ಸರ್. ಈಗ ನಾವೆಲ್ಲೇ ಹೋದ್ರೆ ಕೂಡ ದಯವಿಟ್ಟು ದುಡ್ಡು ಕೊಡಬೇಡಿ ಸರ್, ನೀವು ಒಳ್ಳೆ ಕೆಲಸ ಮಾಡಿ ಸಾಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಈಗ ಅಸೋಸಿಯೇಷನ್ಸು ಆಲ್ರೆಡಿ ಅವರೇ ಅನೌನ್ಸ್ ಮಾಡಕ್ಕೆ ರೆಡಿ ಆಗ್ತಾ ಇದ್ದಾರೆ. ಈಗ ಮೊನ್ನೆ ಕೋಲಾರ ಜಿಲ್ಲೆಯಲ್ಲಿ ಪಿ ಟೀಚರ್ ಅಸೋಸಿಯೇಷನ್ ನನಗೆ ಡಿ ಸಿ ಆಫೀಸಲ್ಲಿ ಯಾವುದೋ ಒಂದು ಮೀಟಿಂಗ್ ಸಿಕ್ಕಿದಾಗ ಅವರೇ ಹೇಳಿದ್ರು, ಇಲ್ಲ ಸರ್ ದಯವಿಟ್ಟು ದುಡ್ಡು ಮಾಡಬಾರ್ದು ಸರ್, ಯಾಕಂದ್ರೆ ಈಗ ನಾವು ಕೂಡ ಶಿಕ್ಷಕರ ಚುನಾವಣೆ ಕೂಡ ನಾವು ದುಡ್ಡು ಕೊಡೋಕ್ಕೆ ಸ್ಟಾರ್ಟ್ ಮಾಡಿ ಸರ್, ಈಗ ಒಳ್ಳೊಳ್ಳೆಯವರೆಲ್ಲ ನಾವು ಸೋಲ್ತಾ ಇದ್ವಿ, ಎಂತೆಂಥವರೆಲ್ಲ ಗೆಲ್ತಾ ಇದ್ದಾರೆ ಅಂತೇಳಿ ಅವ್ರ ಸಂಘಗಳಲ್ಲೇ ಆ ಥರ ಸ್ಟಾರ್ಟ್ ಆಗಿದೆ ಅನ್ನೋದಕ್ಕೆ ಅವ್ರಿಗೂ ಬೇಸರ ಬಂದಿದೆ. ಈಗ ಅದೇ ರೀತಿ ಇನ್ನು ಮಾಮೂಲಿ ಈಗ ಹಳ್ಳಿಗಳಲ್ಲಿ ಕೂಡ ನಿಮ್ಗೆ ಗೊತ್ತಿದೆ, ಈ ಒಂದು ಗ್ರಾಮ ಪಂಚಾಯತಿ ಗೆಲ್ಬೇಕಂದ್ರೆ ಯಾವ ರೀತಿ ಇದೆ, ಮತ್ತೆ ಅವ್ರು ಕೆಲಸ ಮಾಡೋದಿಲ್ಲ, ಅಲ್ಲಿ ಕೆಲಸ ಆಗೋದಿಲ್ಲ ಅಂತ ಅಲ್ಲಿ ಗೊತ್ತಿದೆ. ಆ ಅವೇರ್ನೆಸ್ ನಾವು ಮಾಡಬೇಕು, ನಮ್ಮ ಜೊತೆಗೆ ನೀವು ಮಾಡ್ಬೇಕು ಸರ್. ಇಂಪಾರ್ಟೆಂಟು ನೀವು ಪತ್ರಕರ್ತರು ಅವರೆಲ್ಲ ಸ್ವಲ್ಪ ಎಚ್ಚರಿಸ್ಬೇಕು ಸರ್, ಈ ಥರ ಹಿಂಗಾಗಿದ್ದಾರೆ ಅಂತೇಳಿ.
ಈಗ
ಏನು ದುಡ್ಡು ಕೊಟ್ಟು ಗೆದ್ರೆ ಅವ್ರು ಮತ್ತೆ ದುಡ್ಡು ಮಾಡಕ್ಕೆ ನೋಡ್ತಾರೆ ಅಲ್ಲಿ, ಮತ್ತೆ ಸಮಸ್ಯೆ ಮಾಡೋಕ್ಕಾಗುತ್ತಾ? ಆಗೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಈ ಒಂದು ನಿಟ್ಟಿನಲ್ಲಿ ನಾನು ಹೇಳ್ತೇನೆ ಸರ್,
ಈಗ ಲಾಸ್ಟ್ ಟೈಮ್ ಎಲೆಕ್ಷನ್ ಟೈಮಲ್ಲಿ ಲಾಸ್ಟ್ ಟೈಮ್ ಎಲೆಕ್ಷನ್ ಟೈಮಲ್ಲಿ ನೀವು ಬಂದವರು ಸರ್. ಆ ಎಲೆಕ್ಷನ್ ಟೈಮ್ಗೂ ಈ ಎಲೆಕ್ಷನ್ ಈಗ ಬಂದಿರೋ ಕ್ಯಾನ್ವಾಸ್ ಮಧ್ಯೆ ಸುಮಾರು ಘಟನೆಗಳಾಯಿತು, ಸುಮಾರು ಸಮಸ್ಯೆಗಳಾಯಿತು. ಬಟ್ ನೀವು ಆ ಸಮಸ್ಯೆಗಳು ಒಂಥರ ಅರಿವು ಮೂಡಿಸೋ ಕೆಲಸ ಮಾಡಿದ್ರಿ
ಸರ್ ಹಂಡ್ರೆಡ್ ಪರ್ಸೆಂಟ್ ನಾನು ಪ್ರತಿ ಶಿಕ್ಷಕರ ಸಮಸ್ಯೆಗಳಲ್ಲಿ ಇದ್ದೀನಿ ಸರ್.
ಅಲ್ಲ.
ನೀವೆಲ್ಲೇ
ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಈಗ ನೀವು ಹೇಳಿದ್ರೆ ಪಿ ಟಿ ಮಾಸ್ಟರ್ಗಳು ಅಂತ ಹೇಳಿ ಅವರು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿದ್ರು, ಇದುವರೆಗೂ ಕಾಲ್ಫಾರೆ ಮಾಡಿಲ್ಲ ಅಂತ.
ಹೌದು ಸರ್.
ಸೊ ಅದಕ್ಕೆಲ್ಲ ನೀವು ಸ್ಪಂದಿಸ್ತಾ ಇದ್ದೀರಾ ಸರ್?
ಸರ್ ರೀ ಸ್ಪಂದನೆ ಇಲ್ಲ ಸರ್. ರೀಸೆಂಟ್ ಆಗಿ ಸಾಹೇಬ್ ಕರ್ಕೊಂಡು ಹೊರಟಿವ್ರ ಹತ್ರ ಇಲ್ಲಿ ನೋಡಿ, ಮೊನ್ನೆ ಒಂದು ತಿಂಗಳ ಕೆಳಗಡೆ ಇವರು ಯಾರು ನಮ್ಮ ಅತಿಥಿ ಉಪನ್ಯಾಸಕರು ಇದ್ರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಕೂತ್ಕೊಂಡಿದ್ರು. ಅದೆಲ್ಲ ಮಾತ್ರ ಅಲ್ಲೇ ನಾವು ಯಾವ ಯಾವ ಗೆದ್ದಿರ್ತಕ್ಕಂಥ ಪ್ರಜಾ ಇವರು ಬಂದಿರ್ಲಿಲ್ಲ, ಯಾರು ಪ್ರತಿನಿಧಿ ಬಂದಿಲ್ಲ. ಸಾಹೇಬರು ನಾವೆಲ್ಲ ಹೋಗಿ ಕೂತ್ಕೊಂಡು ನಾವು ಯಾವತ್ತು ಇದು ಗುರು ಪೌರ್ಣಮಿ ದಿವಸನೇ, ಗುರು ಪೌರ್ಣಮಿ ದಿವಸನೇ ನಾವು ಅಲ್ಲಿ ಕೂತ್ಕೊಂಡು ನಾವು ನಾವು ಸಹ ಧರಣಿಯಲ್ಲಿ ಕೂತ್ಕೊಂಡು ನಾವು ಏನ್ ಮಾಡಿದ್ವಿ, ಅವ್ರ ಸಮಸ್ಯೆಗಳು ತಗೊಂಡೋಗಿ ದೊಡ್ಡ ಮಟ್ಟದಲ್ಲಿ ಇದು ಮಾಡಿದ್ವಿ. ಅದ್ರ ಜೊತೆಗೆ ನೀವು ಯಾವುದೇ ಶಿಕ್ಷಕ ಕೇಳಿ, ಡಾಕ್ಟರ್ ನಾಗರಾಜ್ ಅವರು ಯಾವುದೇ ಒಂದು ಶಿಕ್ಷಕರ ಸಮಸ್ಯೆಗಳಾದಾಗ ಇರ್ತಾರ ಅಂತ ಕೇಳಿ ಫಸ್ಟ್ ನಾನೇ ಇರ್ತೀನಿ, ಮುಂದೆ ಇರ್ತೀನಿ
ಸರ್. ಆಮೇಲೆ ಎರಡನೇದು ಇವತ್ತು ಹೊರಗುತ್ತಿಗೆ ಮತ್ತು ಅತಿಥಿ ಅತಿಥಿ ಎರಡೇ ಇರೋದು.
ಉಪನ್ಯಾಸ.
ಸರ್ಕಾರದ ಯಾವಾಗ ಕಾಲ್ ಮಾಡ್ತಾ ಇಲ್ಲ. ಉದ್ಯೋಗ ನಿರುದ್ಯೋಗ ಸಮಸ್ಯೆ, ಹುಡುಗರು ಓದಿರ್ತಾರೆ, ನೆಕ್ಸ್ಟ್ ಇವರು ಒಂದು ಹತ್ತು ವರ್ಷ ಆಗ್ಬಿಟ್ರೆ ನೆಕ್ಸ್ಟ್ ಬ್ಯಾಚ್ ಬಂದ್ಬಿಡುತ್ತೆ.
ಸರ್ ಈಗ ಎರಡು ಲಕ್ಷ ಎಂಬತ್ತು ಸಾವಿರ ಎರಡು ಲಕ್ಷ ಎಂಬತ್ತು ಸಾವಿರ ಎಲ್ಲ ಇಲಾಖೆಗಳಲ್ಲಿ ಸೇರಿ ಕರ್ನಾಟಕದಲ್ಲಿ ಸರ್ಕಾರಿ ಹುದ್ದೆಗಳು ಖಾಲಿ ಇದೆ ಸರ್. ಎರಡು ಲಕ್ಷ ಎಂಬತ್ತು ಸಾವಿರ ಎಂಬತ್ತೆರಡು ಸಾವಿರ ಇದೆ ಖಾಲಿ ಇದೆ ಖಾಲಿ ಇದೆ ಸರ್ ಹುದ್ದೆ. ನಾನು ಇದ್ರ ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟ ಹೋರಾಟ ಮಾಡಿ ಸರ್ಕಾರಕ್ಕೂ ಮನವಿನೂ ಸಹ ಸಲ್ಲಿಸಿದ್ದೀನಿ. ಒಂದು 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 ಸ್ಟೇ ಇದ್ರಲ್ಲಿ ಬಂದಿತ್ತು ನಿಮ್ದು ಇದರಲ್ಲಿ ಏನಲ್ಲಿ ಪೇಪರ್ ಇದರಲ್ಲಿ ನಂದು ಬಂದಿತ್ತು, ಈ ತರ ದೊಡ್ಡ ಹೋರಾಟ ಮಾಡಿದ್ದಾರೆ ಈ ತರ ಕೊಡಿ ಅಂತ. ಇದು ಈಗಲ್ಲ, ಸಿಕ್ಸ್ ಮಂತ್ಸ್ ಬ್ಯಾಕೇ ಬಂದಿತ್ತು ಸರ್ ಇದು.
ಅಲ್ಲ, ಇದ್ರ ಬಗ್ಗೆ ಧ್ವನಿ ಎತ್ತಲ್ಲ ಇವಾಗ ನಿಮ್ಮ ಜೆ ಡಿ ಯು ಪಕ್ಷ ಆದ್ರೂ ಇಡೀ ರಾಜ್ಯದಲ್ಲಿ.
ಈಗ ನೀವು ಹೇಳ್ತಾ ಇರೋದು ಇವು ಈ ಸಮಸ್ಯೆಗಳೇನಿದಾವೆ, ಇದಕ್ಕೆ ಇದು ಹೆಂಗೆ ಅಂತಂದರೆ ಎಲೆಗಳಿಗೆ ನೀರು ಹಾಕಿ ನೀರು ಹಾಕ್ದಂಗೆ ಆಗುತ್ತೆ ಹೊರತು ರೂಟ್ ಕಾಸ್ ಏನು ಅಂತ ಅನ್ನೋದಕ್ಕೆ ಹೋಗ್ಬೇಕು.
ಹ್ಮ್ ಹೌದು, ಹಾಂ
ನೀರು ಹಾಕಬೇಕಾದ್ರೆ ಈ ಥರದ ಅವ್ಯವಸ್ಥೆ ಆಗಿದೆ, ಜನರಿಗೆ ಕೆಲಸ ಇಲ್ಲ, ಇದಕ್ಕೇನು ರೂಟ್ ಕಾಸ್ ಏನು ಅಂತ ನಾವು ಆಳಕ್ಕಿಳಿದ್ರೆ, ನಾನು ಮೊದಲೇ ಹೇಳ್ದಂಗೆ ಎಲ್ಲ ಸುತ್ಕೊಂಡು ನಮ್ಮ ಹತ್ರನೇ ಬರುತ್ತೆ. ಇಂಥ ವ್ಯವಸ್ಥೆ ಮಾಡ್ಕೊಂಡಿದೀವಿ ನಾವು, ಯಾರೋ ಮಾಡಿರೋದಲ್ಲ ಇದು. ಈ ವ್ಯವಸ್ಥೆ ನಾವು ಮಾಡ್ಕೊಂಡಿದ್ದೀವಿ. ವಿದ್ಯೆ ಇವ್ರಿಗೆಲ್ಲ ಗ್ರ್ಯಾಜುಯೇಟ್ಸ್ಗೆ ಕೆಲಸ ಇಲ್ಲ, ಯಾರಿಗೂ ಕೆಲಸ ಇಲ್ಲ. ಈ ಥರದ ವ್ಯವಸ್ಥೆ ಇದಕ್ಕೆ ಬದಲಾವಣೆ, ಇದಕ್ಕೊಂದು ಪರಿವರ್ತನೆ ತರಬೇಕು ಅಂದರೆ ಈಗ ಇವರೊಂದು ಮಾದರಿ ಮಾಡಿದ್ದಾರೆ, ಕಲ್ಲಂದೂರು ಪಾಟ್ರಿ ಕ್ಲಸ್ಟರ್ ಅಂತ ಏನು ಮಾಡಿದ್ದಾರೆ. ಅಲ್ಲಿ ಸುಮಾರು ಜನರಿಗೆ ಕೆಲಸ ಕೊಡೋದಕ್ಕೆ ಅಂತ ಏನ್ಬೇಕು, ಇವರು ಎಲ್ಲ ಹೋಗಿ ಕೆಲಸಕ್ಕೆ ಸೇರ್ಬೋದಿತ್ತು.
ಅಲ್ಲ, ಈಗ
ಸ್ವಾಭಿಮಾನಿಗಳ ಸಂಖ್ಯೆ ಜಾಸ್ತಿ ಮಾಡಬೇಕು.
ಹೌದು ಸರ್.
ಹಾ
ಈಗ ನಾವು ಜೊತೆಗೆ
ಅಷ್ಟೇ ಕಾನ್ಸೆಪ್ಟ್.
ಹೌದು,
ಇದು ಸ್ವಯಂ ಉದ್ಯೋಗದ ಬಗ್ಗೆ ನಾವು ಕೆ ವಿ ಎಸ್ ಅಲ್ಲಿ ಏನ್ ಮಾಡ್ತಿದ್ವಿ, ಉಚಿತವಾಗಿ ಟ್ರೈನಿಂಗ್ ಅನ್ನು ಕೊಟ್ಟು ಉಚಿತವಾಗಿ try K V S sir, Khadi village industrial commission ಅಲ್ಲಿ ನಾವೇನ್ ಮಾಡಿದ್ವಿ, ಟೈಪ್ ಮಾಡ್ಕೊಂಡು ನಮ್ಮ ಎನ್ ಜಿ ಒನ ನಾವು ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಅಗರಬತ್ತಿ ಮಾಡ್ತಕ್ಕಂಥ ಕಾರ್ಖಾನೆಗಳಿಗೆ ಮತ್ತೆ ಇವ್ರಿಗೆ ಎಂಪ್ಲಾಯ್ಮೆಂಟ್ ಯಾವ ತರ ಮಾಡಬೇಕು ಟ್ರೈನಿಂಗ್ ಅನ್ನು ಕೊಟ್ಟು ಮತ್ತೆ ಅವ್ರಿಗೆ ಉಚಿತವಾಗಿ ಮಿಷನ್ ಕೊಡ್ತಾ ಇದ್ವಿ. ಅದ್ರ ಜೊತೆಗೆ ಅಡಿಕೆ ತಟ್ಟೆ ಅಡಿಕೆ ತಟ್ಟೆ ಅಡಿಕೆ ತಟ್ಟೆಗಳ ಪ್ಲೇಟ್, ಊಟದ ಮಾಡ್ತಕ್ಕಂಥ ಪ್ಲೇಟ್ಗಳಾಗ್ಬೋದು, ಅಗರಬತ್ತಿ ಆಗಿರ್ಬೋದು, ಕುಂಬಗಾರಿಕೆ ಮಾಡ್ತಕ್ಕಂಥದ್ದು. ನಾವು ಮೊನ್ನೆ ರೀಸೆಂಟ್ ಆಗಿ ಐನೂರ ಹದಿನೆಂಟು ಜನಕ್ಕೆ ಕುಂಬಗಾರಿಕೆ ಮಾಡ್ತಕ್ಕಂಥ ಮಿಷನ್ಸ್ ಫ್ರೀ ಕೊಟ್ವಿ, ಕೊಡ್ಸಿದ್ವಿ. ಅಂದ್ರೆ ಟ್ರೈನಿಂಗ್ ಅನ್ನು ಕೊಟ್ಟು ಸಹ ಜೊತೆಗೆ ಆಮೇಲೆ ಟೂಲ್ ಕಿಟ್ಸ್, ಇದ್ರದ್ದು ಪ್ಲಂಬಿಂಗ್ ಪ್ಲಂಬಿಂಗ್ ಅಂತ ಟೂಲ್ ಕಿಟ್ಸ್ ಕೊಡ್ತಾ ಇದ್ವಿ. ಶೂಗಳನ್ನ ಶೂಗಳು ಶೂಗಳನ್ನ ಮಾಡ್ತಕ್ಕಂಥ ಮಿಷಿನ್ಸ್ ಅದನ್ನ ಕೊಡ್ಸಿದ್ವಿ. ಮಹಿಳೆಯರಿಗೆ ಟೈಲರಿಂಗ್ ಅನ್ನ ಕೆ ವಿ ಸಿ ಜೊತೆಗೆ ನಾವು ಟೈಪ್ ಮಾಡ್ಕೊಂಡು ಇದು ಮಾಡ್ತಾ ಇದ್ವಿ. ಮತ್ತೆ ಹಣ್ಣು ಮತ್ತೆ ಜ್ಯೂಸ್, ಹಣ್ಣುಗಳಲ್ಲಿ ಮತ್ತೆ ತರಕಾರಿಗಳಲ್ಲಿ ಸಂಸ್ಕರಣೆ ಮಾಡಿ ಜ್ಯೂಸು ಮತ್ತೆ ಕೆಚಪ್ಗಳನ್ನ ಮಾಡ್ತಕ್ಕಂಥ ಟ್ರೈನಿಂಗ್ ಅನ್ನು ಕೊಟ್ಟು ಮಿಷಿನ್ಸ್ ಎಲ್ಲ ಕೊಡ್ತಾ ಇದ್ವಿ. ಬಟ್ ನಾವೇನಪ್ಪ ಅಂದ್ರೆ ಈ ಬೇರೆಯವ್ರ ತರ ಬಂದು ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ನಾವು ಈ ತರ ಎಲ್ಲ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತ ಪ್ರಚಾರ ತಗೊಳಕ್ ಹೋಗೋದಿಲ್ಲ.
ಅಲ್ಲ ಸರ್, ರಾಜ್ಯ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಗ್ಯಾರಂಟಿ ಯೋಜನೆ ಜಾರಿಗೆ ತಂದ್ಮೇಲೆ ರಾಜ್ಯದಲ್ಲಿ ಯಾವ ಕ್ಷೇತ್ರಗಳಲ್ಲೂ ಅಭಿವೃದ್ಧಿ ಆಗ್ತಾ ಇಲ್ಲ.
ಅಲ್ಲ, ಈಗ ನೀವು ಹೇಳಿದ್ರೆ
ಎಲ್ಲ ಇಲಾಖೆಗಳಲ್ಲೂ ಖಾಲಿ ಇದೆ, ಪೋಸ್ಟ್ ಖಾಲಿ ಇದೆ, ಡೆವಲಪ್ಮೆಂಟ್ಸ್ ಆಗ್ತಾ ಇಲ್ಲ. ನೀವು ಜೆ ಡಿ ಯು ಪಕ್ಷದಿಂದ ಏನು ಹೋರಾಟ ಮಾಡಿದ್ದೀರಾ ರಾಜ್ಯದಲ್ಲಿ?
ನಾವು ಎಲ್ಲ ಜನರಿಗೆ ಜನರಿಗೆ ತಿಳುವಳಿಕೆ
ಮುಳಬಾಗಿಲು ಒಂದೇ ಅಲ್ಲ,
ತಿಳುವಳಿಕೆ ಕೊಡ್ತಿದ್ದೀವಿ ಸರ್ ಅಷ್ಟೇ.
ಕೊಡೋದಷ್ಟೇ. ತಿಳುವಳಿಕೆ ಏನು
ಕೊಡ್ತಾ ಇದ್ದೀರಾ?
ಹಾ ಹೌದು ಸರ್.
ಅಂದರೆ, ಅಲ್ಲ ಈಗ ಅವ್ರು ಕೊಡ್ತಿರೋದು ತಪ್ಪು ಅಂತ ಹೇಳಲ್ಲ, ಆದ್ರೆ ಅದ್ರ ಹಿಂದಿನ ಉದ್ದೇಶ ಏನು ಅನ್ನೋದನ್ನ ನೋಡ್ಬೇಕು. ಹಣಕ್ಕಾಗಿ ಎಂಥದ್ದು ಮತಕ್ಕಾಗಿ, ನಮಗೆ ಮತ ಬರಲಿ ಅಂತಂದೇಳಿ ಮೊದಲಿಗೆ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಳ್ಳೋದು ಒಂದ್ ಥರದ ಭ್ರಷ್ಟಾಚಾರ.
ಮತ್ತೆ
ಹೌದು ಹೌದು.
ಆದರೆ ನೀವು ಓಟ್ ಹಾಕ್ರಿ, ಆಮೇಲೆ ನಾವು ನಿಮಗೆ ಇದನ್ನ ಮಾಡ್ತೀವಿ ಅದನ್ನ ಮಾಡ್ತೀವಿ ಅಂತ ಹೇಳೋದು ಕೂಡ ಭ್ರಷ್ಟಾಚಾರನೇ. ಆ ಥರದಿಂದ ಭ್ರ ಇದು ಭ್ರಷ್ಟಾಚಾರ ನಡೀತಾ ಇರೋಂಥದ್ದು. ಅದು ಅದು ಅದನ್ನಾರು ಅವ್ರು ಅನುಭವಿಸಿ ಅನುಭವಿಸ್ತಾರೆ. ಈಗಾಗಲೇ ಅದನ್ನ ಹ್ಯಾಂಡಲ್ ಮಾಡೋಕ್ಕಾಗದಷ್ಟು ಇದಕ್ಕೆ ಬಂದಿದೆ ಅದು.
ಗ್ಯಾರಂಟಿ ಇದಕ್ಕೆ ದುಡ್ಡು ಇಲ್ಲ ಅಂತ ಹೇಳ್ಬಿಟ್ಟು ಡಿ ಕೆ ಶಿವಕುಮಾರ್ ಅವರೇ ಪದೇ ಪದೇ ನೀವು ಜನ ಕಂದಾಯ ಕಟ್ಟಲಿ, ಜನ ಇದು ಮಾಡ್ಲಿ, ಯಾವಾಗ ನಾವು.
ದುಡ್ಡಿಲ್ಲ ಅಲ್ಲಿಂದ ಇಲ್ಲಿಂದ ಈಗ.